ಪ್ರತಿನಿತ್ಯ ಅವ್ರ ಮನೆ ಪೂಜೆಗೆ ದುಡ್ಡು ಕೊಟ್ಟು ಹೂ ತಗೊಳ್ಳೋದ್ರ ಬದಲು ನಾವೇ ಬೆಳೆದ ಗಿಡದಿಂದ ದೇವ್ರಿಗೆ ಒಂದು ಹೂವಿಟ್ರೆ ತುಂಬಾ ಅದು ಎಷ್ಟು ಆನಂದ ಕೊಡುತ್ತೆ ಅಂತಂದ್ರೆ ಅದು ಗೊತ್ತಿರೋರ್ಗೆ ನಿಜ.
ಅದು ನಿಜವಾಗ್ಲೂ ಹೇಳಕ್ಕಾಗಲ್ಲ, ಅದು ಮಾಡಿದಾಗ ಗೊತ್ತಾಗ. ಒಳ್ಳೇದು ಮೇಡಮ್.
ಸೊ ಯಾವುದೇ ಆದ್ರೂ ದೊಡ್ಡ ಪ್ರಮಾಣದಲ್ಲಿ ಈಗ ನಾವು ತೋಟ ಮಾಡ್ತಿದ್ದೀವಿ ಅಂದ್ರೆ ಆ ತೋಟಕ್ಕೆ ಪ್ಲಾನಿಂಗ್ ಕೂಡ ನನ್ನ ಮಗ ವಿಜೇತ ಅಂತ ಹೇಳಿ ಇದೆಲ್ಲ ರೂವಾರಿ ಅವನೇನೆ. ಸೊ ಅವನು ಕೂಡ ನೀವು ಒಂದು ತೋಟ ಕಟ್ಟಬೇಕು ಅಂತಂದ್ರು ಆ ತೋಟ ಹೇಗಿರಬೇಕು ಅನ್ನೋದನ್ನ ಕೂಡ ಪ್ಲಾನಿಂಗ್ ಮಾಡಿ ಕೊಡ್ತಾರೆ. ಸೊ ಎಲ್ಲ ಗಿಡಗಳು ನಾವೇ ಒದಗಿಸ್ಕೊಡ್ತೀವಿ. ಈ ಬಿಳಿ ಎಕ್ಕ ಪೂಜೆಗೆ ಮತ್ತು ಔಷಧಿಗೆ ಬಹಳ ಉಪಯುಕ್ತವಾದಂಥದ್ದು. ಅವ್ರ ಮನೇಲೂ ತುಳಸಿ ಇದ್ದೇ ಇರುತ್ತೆ.
ಎಲ್ಲರ ಮನೆಗಳು ಇರುತ್ತೆ ತುಳಸಿ, ಇದ್ದೇ ಇರುತ್ತೆ.
ಯಾರೇ ಗಿಡ ಬೆಳೆಸಿಲ್ಲ ಅಂದ್ರೂ ಅವ್ರ ಮನೇಲಿ ಖಂಡಿತ ತುಳಸಿ ಇದ್ದೇ ಇರುತ್ತೆ. ತುಂಬಾ ಪುಟ್ಟ ಗಿಡ ಇದು. ಹೂಗಳು ತುಂಬಾ ಪುಟ್ಟ ಪುಟ್ಟ ಹೂವು, ಆದ್ರೆ ಎಷ್ಟು ಜೇನು ಹುಳುಗಳು ಇದಾವೆ ಅದರಲ್ಲಿ ಅಂತಂದ್ರೆ ಅಷ್ಟು ಆಹಾರವನ್ನು ಅದು ಒದಗಿಸುತ್ತೆ. ಅದು ಒಳಾಂಗಣದಲ್ಲಿ ಬಳಸುವಂತ ಪಾರ್ಟ್ಸ್ಗಳೆಲ್ಲ ಅಲ್ಲಿ ಸಿಗುತ್ತೆ, ಬಣ್ಣ ಬಣ್ಣವಾಗಿರುತ್ತೆ.
ಹಾಂ ಹಾಂ ಸಿಗುತ್ತೆ ಪಾಟ್ಸು. ಮತ್ತೆ ನಿಮ್ಮ ಹತ್ರ ಪಾಟಿಂಗ್ ಇದು ಸಿಗುತ್ತೆ, ಎರೆಹುಳು ಗೊಬ್ಬರ ಕೂಡ ಸಿಗುತ್ತೆ,
ಎರೆಹುಳ ಗೊಬ್ಬರ ಮತ್ತೆ ವರ್ಮಿ ಕೋಕೋಪೀಟ್ ಅಂತ ಹೇಳ್ತೀವಿ.
ಕೋಕೋಪೀಟು. ಹೌದು, ಇದು ಕೋಕೋಪೀಟ್, ಇದು ಕೋಕೋಪೀಟ್ ಸಿಗುತ್ತೆ, ಇದು ಎರೆಹುಳ ಗೊಬ್ಬರ.
ಇದು ಎರೆ ಗೊಬ್ಬರ, ಬೇವಿನ ಹಿಂಡಿ.
ಹಾಂ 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 ಬೇವಿನ ಹಿಂಡಿ.
ಸೊ ನಮ್ಮಲ್ಲಿ ಆದಷ್ಟು ರಾಸಾಯನಿಕಗಳ ಬಳಕೆ ಕಡಿಮೆ.
ಹಾಂ ಹಾಂ ಹಾಂ.
ಸೊ ಆರ್ಗ್ಯಾನಿಕ್ ಸಾವಯವದ ಗೊಬ್ಬರಗಳ ಬಳಕೆನೇ ಜಾಸ್ತಿ.
ಮೈಸೂರಿನ ಬೋಗಾದಿ ರಸ್ತೆಯಲ್ಲಿರ್ತಕ್ಕಂತಹ ಸಸ್ಯಧಾಮ ನರ್ಸರಿಗೆ ಬಂದಿದ್ದೀವಿ. ಈ ನರ್ಸರಿಯ ವಿಶೇಷ ತಿಳ್ಕೊಳ್ಳೋಣ. ನಂದಿನಿ ಮೇಡಮ್ ನಿಮ್ಮ ಜೊತೆಗಿದ್ದಾರೆ, ಆ ನರ್ಸರಿ ಓನರು. ಯಾಕಂದರೆ ಈಗ ಮಳೆಗಾಲ ಪ್ರಾರಂಭ ಆಗ್ತಾ ಇದೆ, ಅನೇಕ ಜನರಿಗೆ ಗಿಡಗಳನ್ನ ಬೆಳೆಸಬೇಕು ಅಂತ ಆಸಕ್ತಿ ಇರುತ್ತೆ, ಆದರೆ ಎಲ್ಲಿ ಸಿಗುತ್ತೆ ಏನು ಅಂತ ಅದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ.
ಖಂಡಿತ.
ಯಾವ ವೆರೈಟಿ ಬೆಳೆಸಬೇಕು, ಯಾವ ಥರ ಗಿಡಗಳನ್ನ ಬೆಳೆಸಬೇಕು ಅಂತ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ ಇವತ್ತು. ನಮಸ್ತೆ ಮೇಡಮ್, ಹೇಳಿ ಮೇಡಮ್.
ನಮಸ್ತೆ ಸರ್. ಸರ್ ತುಂಬ ನನಗೂ ಖುಷಿ ಆಗ್ತಿದೆ ಸರ್ ನಿಮ್ಮ ಜೊತೆ ಇವತ್ತು ನಮ್ಮ ನರ್ಸರಿ ಬಗ್ಗೆ ಹೇಳ್ಕೊಳ್ಳೋದಿಕ್ಕೆ.
ನಮಸ್ಕಾರ, ತುಂಬ ಖುಷಿ ಆಯಿತು. ಹಾಂ
ಸೊ ನಿಜ ನೀವು ಹೇಳಿದಾಗೆ ಈಗ ಮಳೆಗಾಲ, ಯಾಕಂದ್ರೆ ಇಷ್ಟು ದಿವಸ ತುಂಬ ಬಿಸಿಲಿನಲ್ಲಿ ಬಳಲಿದ್ವಿ ಎಲ್ರೂ.
ಹೌದು,
ಈಗ ಎಲ್ರಿಗೂ ಗಿಡಗಳನ್ನು ಒಂದಷ್ಟು ಬೆಳೆಸಲೇಬೇಕು ಅನ್ನೋದಂತೂ ಖಂಡಿತ ಅವೇರ್ನೆಸ್ ಎಲ್ಲರಿಗೂ ಬಂದೇ ಇರುತ್ತೆ. ಸೊ ಮೈಸೂರು ಸುತ್ತಮುತ್ತಲವ್ರಿಗೆ ಅಥವಾ ಮೈಸೂರು ನಗರದವ್ರಿಗೆ ಎಲ್ಲೆಲ್ಲಿ ಏನೇನು ಗಿಡಗಳು ಸಿಗ್ತವೆ ಅನ್ನೋದು ಗೊತ್ತಿದೆ ಕೆಲವ್ರಿಗೆ. ಸೊ ಗೊತ್ತಿಲ್ಲದೆ ಇರೋರ್ಗೋಸ್ಕರ ನಾನೀಗ ಸ್ವಲ್ಪ ನನ್ನ ನರ್ಸರಿ ಬಗ್ಗೆ ಮಾಹಿತಿ ಕೊಡ್ತೀನಿ. ಸೊ ಸಸ್ಯಧಾಮ ನಮ್ಮದು ಮೈಸೂರಲ್ಲಿ ಎರಡು ಕಡೆ ಇದೆ.
ಖಂಡಿತ ಮೇಡಮ್, ಕೊಡಿ ಮೇಡಮ್.
ಒಂದು ಬೋಗಾದಿ ಸಿಗ್ನಲ್ ಹತ್ರ, ಮತ್ತೊಂದು ಶಾರದಾದೇವಿ ನಗರದಲ್ಲಿದೆ. ಖಂಡಿತ ನೀವೆಲ್ಲರೂ ಯಾವಾಗ ಬೇಕಾದರೂ ಭೇಟಿ ಕೊಡ್ಬೋದು ನಮ್ಮಲ್ಲಿಗೆ. ಸೊ ಮೊದಲಿಗೆ ನಾವು ಪೂಜೆ ಮಾಡುವಂಥ ತುಳಸಿಯಿಂದನೇ ಶುರು ಮಾಡೋಣ.
ಹೌದು ಮೇಡಮ್, ಎಲ್ಲರ ಮನೆಗಳು ಇರುತ್ತೆ ತುಳಸಿ, ಇದ್ದೇ ಇರುತ್ತೆ.
ತುಳಸಿ ಎಲ್ಲರ ಮನೇಲೂ ತುಳಸಿ ಇದ್ದೇ ಇರುತ್ತೆ. ಯಾರೇ ಗಿಡ ಬೆಳೆಸಿಲ್ಲ ಅಂದರೂ ಅವ್ರ ಮನೇಲಿ ಖಂಡಿತ ತುಳಸಿ ಇದ್ದೇ ಇರುತ್ತೆ.
ಹೌದು,
ಸೊ ತುಳಸಿಯಿಂದನೇ ಶುರು ಮಾಡೋಣ ಬನ್ನಿ.
ಅದರಲ್ಲೂ ತುಂಬ ವೆರೈಟಿ ಇದೆ ಮೇಡಮ್ ಇಲ್ಲಿ ತುಳಸಿನಲ್ಲಿ.
ತುಳಸಿನಲ್ಲಿ ಬಹಳ ಬಗೆಗಳಿದೆ, ನಿಮಗೆ ಗೊತ್ತಿದೆ ಎಲ್ಲರಿಗೂ.
ಹಾಂ, ಇದು ರಾಮ ತುಳಸಿ, ಇದು ಕೃಷ್ಣ ತುಳಸಿ, ಕೃಷ್ಣ ತುಳಸಿ, ಶ್ರೀ ತುಳಸಿ ಅಂತಾರೆ.
ಸೊ ರಾಮ್ ತುಳಸಿ, ಕೃಷ್ಣ ತುಳಸಿ ಅಂತಾರೆ, ಶ್ರೀ ತುಳಸಿ ಅಂತ ಅಂತಾರೆ.
ಹೌದು ಮೇಡಮ್.
ಸೊ ಹಾಗೆ ಇಲ್ಲಿ ಮೊದಲಿಗೆ ನಾವು ನೋಡೋದು ಮುಖ್ಯವಾಗಿ ಮೆಡಿಸಿನಲ್ ಪ್ಲಾಂಟ್ಸ್ಗೆ ಜಾಸ್ತಿ ನಾವು ಆದ್ಯತೆ ಕೊಡ್ತೀವಿ. ಸೊ ಎಲ್ಲರಿಗೂ ಗೊತ್ತಿದೆ, ಇದು ಕಾಮಕಸ್ತೂರಿ ಪೂಜೆನಲ್ಲೂ ಬಳಸ್ತಾರೆ, ಔಷಧೀಯ ಗುಣಗಳು ಕೂಡ ಇದರಲ್ಲಿ ಹೆಚ್ಚಾಗಿ ಇರುತ್ತೆ.
ಹಾಂ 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 ಕಾಮ್ ಕಸ್ತೂರಿ. ಹ್ಞೂ ಹೌದು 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 ಮೇಡಮ್, ನಿಜ.
ಸೊ ಹಾಗೆ ನಾಗದಾಳಿ, ಇದು ಮುಖ್ಯವಾಗಿ ಹಾವು ಬರೋಲ್ಲ ಅಂತ ಅನ್ನೋ ಕಾರಣಕ್ಕೆ ಬೆಳೆಸ್ತಾರೆ, ಆದ್ರೂ ತುಂಬ ಔಷಧೀಯ ಗುಣಗಳು ಇದರಲ್ಲಿ ಇದೆ.
ನಾಗದಾಳಿ
ಕಫ ಕೆಮ್ಮಿಗೆ ಈಗಂತೂ ಈಗ ಮಳೆಗಾಲದಲ್ಲಿ ಇದು ಬೇಕಾಗಿರುವಂಥ ಗಿಡ, ಪ್ರತಿಯೊಂದು ಮನೆಯಲ್ಲೂ ಬೆಳೆಸಲೇಬೇಕಾಗಿರುವಂಥ ಗಿಡ, ಮಕ್ಕಳಿರೋ ಮನೆಯಲ್ಲಂತೂ.
ಬಳಸಲೇಬೇಕಾ ಗಿಡ ಮೇಡಮ್. ಹೌದು
ಸೊ ಇದರ ರಸ ಕಫ ನಿವಾರಣೆ ಮಾಡುತ್ತೆ ಅಂತಾರೆ.
ಹೌದು.
ಸೊ ಪನ್ನೀರ್ ಪತ್ರೆ ಒಂದು ತುಂಬ ಸುಗಂಧಿತ ಸಸ್ಯ, ಜೊತೆಗೆ ಹೂವಿನ ಜೊತೆ ಕಟ್ತಾರೆ, ಪೂಜೆಗೆ ತುಂಬ ಶ್ರೇಷ್ಠವಾದದ್ದು ಅಂತಲೂ ಹೇಳ್ತಾರೆ.
ಜೆರೇನಿಯಂ ಇದು, ಪನ್ನೀರ್ ಪತ್ರೆ,
ಸೊ ಮರ್ಗ, ಸೊ ಇದ್ರ ಬಗ್ಗೆ ಗೊತ್ತಿಲ್ಲದೆ ಇರೋರೇ ಇಲ್ಲ.
ಮರುಗ. ಹ್ಞೂ
ಇದ್ರ ಪರಿಮಳ ಅಂತೂ ಎಲ್ಲರನ್ನೂ ತುಂಬ ಆಕರ್ಷಣೆ ಮಾಡೇ ಮಾಡುತ್ತೆ.
ಪೂಜೆ ಮಾಡ್ತೀವಿ ಇದನ್ನು ನಾವು.
ಪೂಜೆಗೂ ಬಳಸ್ಬೋದು, ಹೂವಿನ ಜೊತೆ ಕಟ್ಟಿ ಮುಡ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಮನಸ್ಸಿಗೆ ಆನಂದ ಕೊಡುತ್ತೆ.
ಹೌದು, ಪೂಜೆ ಬಳಸ್ತೀವಿ, ಒಂದು ಕಟ್ಬೋದು. ಹೌದು ಹೌದು, ನಿಜ ಮೇಡಮ್.
ಸೊ ಮುಂದೆ ಬಂದರೆ ವೀಳ್ಯದೆಲೆ ತುಂಬ ಶ್ರೇಷ್ಠವಾದಂಥ ಒಂದು ಗಿಡ, ಪೂಜೆಯಲ್ಲಾಗಲಿ ಮೈಸೂರು ವೀಳ್ಯದೆಲೆ.
ವೀಳ್ಯದೆಲೆ, ಇದು ಮೈಸೂರು ವೀಳ್ಯದೆಲೆ ಮೇಡಮ್ ಏನಾದರೂ ಇದು? ಹಾಂ ಹಾಂ.
ಮತ್ತು ಇಲ್ಲೊಂದು ಕಲ್ಕತ್ತಾ ಪಾನ್ ಅಂತ ಇದೆ ಸರ್, ಇದು ಪಾನ್ ತಯಾರಿಕೆಯಲ್ಲಿ ಬಳಸ್ತಾರೆ, ಸ್ವಲ್ಪ ಖಾರ ವೆರೈಟಿ ಅದು.
ಓ ಹೌದಾ?
ಸೊ ಮುಂದೆ ಇರೋದು ನಾವು ತಿನ್ನೋದಕ್ಕೆ ಬಳಸೋವಂಥ ಮೈಸೂರು ವೀಳ್ಯದೆಲೆ ಅಂತ ಹೇಳ್ತೀವಿ.
ಇದು ಸ್ವಲ್ಪ ತಿನ್ನೋದಕ್ಕೆ ಬಳಸೋ, ನಾವು ತಿನ್ನುವಂಥದ್ದಕ್ಕೆ. ಸರಿ ಸರಿ.
ಸೊ ಇದನ್ನು ಕೂಡ ನಾವು ಪಾಟಲ್ಲಿ ಮನೆಯಲ್ಲಿ ತುಂಬ ಚೆನ್ನಾಗಿ ಬೆಳೆಸ್ಕೋಬೋದು ಖಂಡಿತ ಮನೆಯಲ್ಲಿ.
ಇದು ಬೆಳೆಸಲೇಬೇಕು ನಿಜವಾಗ್ಲೂ. ಇದು ನಾವೀಗ ಹೆಣ್ಮಕ್ಳು ಬಂದಾಗ ನಾವು ಅಷ್ಟಕುಂಭ ಕೊಡ್ಬೇಕಾದ್ರೆ ವೀಳ್ಯದೆಲೆ ಕೊಟ್ಟೆ ಕೊಡ್ತೀವಿ ಜೊತೆಗೆ ತರೋದಕ್ಕೆ.
ಈಗ ಹೌದು, ಅಂಗಡಿಗೆ ಹೋಗ್ತೀವಿ ತರೋದಕ್ಕೆ, ನಮ್ಮನೇಲೇ ಇದೆ, ನಮ್ಮ ಗಿಡದಲ್ಲೇ ಬಿಡಿಸಿ ಕೊಟ್ರೆ ಎಷ್ಟು ಖುಷಿ ಇರುತ್ತಲ್ಲ, ನಮ್ಮದೇ ಗಿಡದಲ್ಲಿ.
ಖುಷಿ ಇರುತ್ತೆ ನಿಜವಾಗ್ಲೂ. ನಮ್ದಕ್ಕೆ ಕೊಡ್ಬೇಕು ಮೇಡಮ್ ಇದು.
ಸೊ ಇದು ಒಂಥರ ಏನು ಇಂಡೋರ್ ಪ್ಲಾಂಟ್ ಅಂತ ಹೇಳ್ತೀವಿ, ಜೇಡ್ ಅಂತ.
ಹಾಂ ಹಾಂ, ಜೇಡ್.
ಸೊ ಇದು ಯಾವ ನಿರ್ವಹಣೆನೂ ಬೇಕಿಲ್ಲ ಇದಕ್ಕೆ, ಒಂದ್ಸಲ ಹಾಕಿದ್ರೆ ನಾವು ಯಾವಾಗೋ ನೆನಪಾದಾಗ ನೀರು ಕೊಟ್ಟರು ಸಾಕು. ಇದು ಮುಖ್ಯವಾಗಿ ತುಂಬ ಚೆನ್ನಾಗಿ ಇದು ಒಳಾಂಗಣ ಸಸ್ಯವಾಗಿ ಬೆಳೆಸ್ಕೋಬೋದು ಇದನ್ನ.
ಹ್ಞೂ ಹ್ಞೂ ಹ್ಞೂ. ಹಾಂ ಹೌದು ಮೇಡಮ್, ಕರೆಕ್ಟ್. ಈಗ ಸುಮಾರು ಜನ ಕೇಳ್ತಿರ್ತಾರೆ, ನಮ್ಮದು ಅಪಾರ್ಟ್ಮೆಂಟಲ್ಲಿ ಇದ್ದೀವಿ, ಜಾಗ ಇಲ್ಲ ನಮಗೆ, ಹೆಚ್ಚು ಬಿಸಿಲು ಬೀಳೋದಿಲ್ಲ ನಮಗೆ, ಆ ಥರ ಆದವ್ರಿಗೋಸ್ಕರ ನೀವು ಈ ಥರ ತುಂಬ ಸೆಮಿ ಶೇಡಲ್ಲಿ ಬೆಳೆಯೋದು, ಶೇಡಲ್ಲಿ ಬೆಳೆಯುವಂಥದ್ದು.
ತುಂಬ ತುಂಬ ಇದೆ, ತುಂಬ ಆ ಥರ ಗಿಡಗಳು ನೋಡಿ. ಮುಖ್ಯವಾಗಿ ಇದು ಮನಿ ಪ್ಲಾಂಟ್ ಅಂತ ಹೇಳ್ತೀವಿ, ಎಲ್ಲರಿಗೂ ಗೊತ್ತಿದೆ ಇದು.
ಹೌದು.
ಸೊ ಹಣ ಇರೋರ್ ಮನೇಲಿ ಬೆಳೆಯುತ್ತೆ ಅಂತಾರೆ, ಅದು ಸುಳ್ಳು, ಎಲ್ಲರ ಮನೇಲೂ ಬೆಳೆಯುತ್ತೆ.
ಹ್ಞೂ ಹ್ಞೂ
ಸೊ ನಾವು ಪ್ರೀತಿಯಿಂದ ಬೆಳೆಸಿದ್ರೆ ಇಲ್ಲಿರೋವೆಲ್ಲ ನೋಡಿ, ಇದೆಲ್ಲ ಒಳಾಂಗಣ ಸಸ್ಯಗಳೇ.
ಹ್ಞೂ ಹ್ಞೂ ಹ್ಞೂ. ಒಳಾಂಗಣ ಸಸ್ಯಗಳಿವೆಲ್ಲನೂ.
ಸೊ ಮುಖ್ಯವಾಗಿ ಆಕ್ಸಿಜನ್, ಆಮ್ಲಜನಕವನ್ನ ಹೆಚ್ಚು ಮಾಡುತ್ತೆ ಮನೆ ಒಳಗಡೆ ಅಂತ ಹೇಳ್ತಾರೆ. ಈಗ ಮನೆ ಒಳಗಡೆ ನಾವು ಫ್ರಿಜ್ಜು, TV ಎಲ್ಲ ಬಳಸ್ತಾ ಇರ್ತೀವಿ, ಅದರಿಂದೆಲ್ಲ ಹಾನಿಕಾರಕದ್ದು ಹೊರಗಡೆ ಬರ್ತಾ ಇರುತ್ತೆ ಗಾಳಿ, ನಮಗೆಲ್ಲ ಗೊತ್ತಿದೆ. ಸೊ ಅದನ್ನ ನಾವು ಒಳಾಂಗಣ ಸಸ್ಯಗಳನ್ನು ಬೆಳೆಸೋದ್ರಿಂದ ಅದನ್ನೆಲ್ಲ ನಾವು ಅಬ್ಸರ್ವ್ ಮಾಡಿಕೊಂಡು ನಮ್ಗೆ ಆಮ್ಲಜನಕವನ್ನ ಕೊಡ್ತಾರೆ. ಇದು ಜೀಜಿ ಪ್ಲಾಂಟ್ ಅಂತ ಹೇಳ್ತಾರೆ, ಜಾಮಿ ಅಂತ ಕೂಡ ಹೇಳ್ತೀವಿ.
ಹ್ಞೂ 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 ಹ್ಞೂ.
ಇದು ನಮ್ಮ ಒಳಾಂಗಣದಲ್ಲಿ ಇರಲೇಬೇಕಾದಂಥ ಒಂದು ಸಸ್ಯ ಅಂತ ಹೇಳ್ಬೋದು. ಅದರಲ್ಲಿ ಸ್ವಲ್ಪ ಇದು ಕಲರ್, ಇದು ಬ್ಲ್ಯಾಕ್ ಜೀಜಿ ಅಂತ ಹೇಳ್ತಾರೆ.
ಸರಿ ಮೇಡಮ್.
ಸೊ ಹಾಗೆ ಇದು ಪೀಸ್ ಲಿಲ್ಲಿ ಅಂತ, ಇದು ಕೂಡ ಒಳಾಂಗಣ ಸಸ್ಯವಾಗಿ ಬೆಳೆಸ್ಬೋದು. ಇವೆಲ್ಲವೂ ಕೂಡ ಮನಿ ಪ್ಲಾಂಟ್ನ ವಿವಿಧ ಬಗೆಗಳು.
ಹ್ಞೂ ಹ್ಞೂ.
ಸೊ ಇದು ಮನಿ ಪ್ಲಾಂಟ್, ಇದೆಲ್ಲ ಮನಿ ಪ್ಲಾಂಟ್ ಅಂತ ಹೇಳ್ತೀವಿ.
ವೆರಿಗೇಟೆಡ್. ಹ್ಞೂ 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 ಹ್ಞೂ.
ಮತ್ತು ಇನ್ನೊಂದು ನಾವು ಮನೆ ಒಳಗಡೆ ತುಂಬ ಅಲಂಕಾರಿಕವಾಗಿ ಬೆಳೆಸುವಂಥದ್ದು ಅಂದರೆ ಸ್ನೇಕ್ ಪ್ಲಾಂಟ್.
ಸ್ನೇಕ್ ಪ್ಲಾಂಟ್ ಇದು ಕೂಡ ಆಕ್ಸಿಜನ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ, ಇದರಲ್ಲೂ ಆಕ್ಸಿಜನ್ ಕೊಡುತ್ತೆ ಅಂತ.
ಇದರಲ್ಲಿ ಇದು ಹೌದು, ಇದು ತುಂಬ ಆಕ್ಸಿಜನ್ ಪ್ಲಾಂಟ್ ಅಂತಾನೆ ಹೇಳ್ತಾರೆ ಇದನ್ನು. ಸೊ ಇದು ಮತ್ತೆ ಜಾಮಿಯ ನಮ್ಮ ಒಳಾಂಗಣದಲ್ಲಿ ಇರಲೇಬೇಕಾದಂತಹ ಸಸ್ಯ. ನಮಗೆ ಜಾಗ ಇರಲಿ ಬಿಡಲಿ.
ಹ್ಞೂ ಹ್ಞೂ.
ಸೊ ನಮಗೆ ಹೂ ಬೇಕು ಒಳಾಂಗಣದಲ್ಲಿ ನೋಡೋಕೆ ಆಕರ್ಷಕವಾಗಿ ಅಂದರೆ ಆಂಥೋರಿಯಂ.
ಆಂಥೋರಿಯಮ್ಮು.
ಇದನ್ನು ಒಳಗಡೆ ಸಾಮಾನ್ಯ ಇದೊಂದು ಮತ್ತು ಪೀಸ್ ಲಿಲ್ಲಿ ಎರಡೇ ನಮ್ಗೆ ಒಳಾಂಗಣದಲ್ಲಿ ಹೂ ಬಿಡೋ ಅಂಥ ಸಸ್ಯ.
ಹ್ಞೂ ಹ್ಞೂ. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಹೇಳ್ತಾರೆ ಇದನ್ನ, ಆಂಥೋರಿಯಮ್ಸು.
ಹೌದು ಹೌದು, ಆದರೆ ಭಾಳ ವರ್ಷ ಬಾಳಿಕೆ ಬರುತ್ತೆ, ಬಾಳಿಕೆ ಬರುತ್ತೆ, ಇರುತ್ತೆ ಇರುತ್ತೆ, ಖಂಡಿತ ಇರುತ್ತೆ.
ಹ್ಞೂ ಹ್ಞೂ. ಬಾಳಿಕೆ ಬರುತ್ತೆ, ಒಂದ್ಸರಿ ಹೂವು ಅರಳ್ಬಿಟ್ರು ಸುಮಾರು ದಿನಗಳಿರುತ್ತೆ ಅದು, ಇರುತ್ತೆ. ಹ್ಞೂ
ಸೊ ಹಾಗೆ ಇದೊಂದು ಕೆಲೆಡಿಯಂ ಅಂತ ಹೇಳ್ತೀವಿ, ಬಣ್ಣ ಬಣ್ಣವಾದ ಹಲವಾರು ಬಣ್ಣಗಳಲ್ಲಿ ಸಿಗುತ್ತೆ ಇದು.
ಹ್ಞೂ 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 ಹ್ಞೂ.
ಇದು ಕೂಡ ಒಳಾಂಗಣ ಸಸ್ಯ, ಒಳಾಂಗಣ ಸಸ್ಯ ಇದು.
ಒಳಾಂಗಣ ಸಸ್ಯ ಇದನ್ನು.
ಸೊ ಹಾಗೆ ಇವು ಕೂಡ ಒಳಾಂಗಣ ಸಸ್ಯಗಳನ್ನೇ ಸಾಕಷ್ಟು ಸಂಖ್ಯೆನಲ್ಲಿದೆ.
ಹೌದು ಮೇಡಮ್.
ನಮ್ಮ ಜಾಗ ನೋಡಿಕೊಂಡು ನಾವು ನಮ್ಮ ಆಸಕ್ತಿ ನೋಡ್ಕೊಂಡು ಬೆಳೆಸ್ಬೋದು.
ಸುಮಾರು ಪಾಮ್ಸ್ ಇದ್ದಾವೆ. ಹಾಂ, ಡೈಫನ್ ಬಕಿಯಾ. ಹ್ಞೂ
ಇವೆಲ್ಲ ಕೂಡ ಇದಿಷ್ಟು ಏನಿದೆ ಇದಿಷ್ಟು ಒಳಾಂಗಣ ಸಸ್ಯಗಳನ್ನೇ.
ಹ್ಞೂ ಹ್ಞೂ ಹ್ಞೂ.
ಮೇಡಮ್, ನಿಮ್ಮಲ್ಲಿ ಹಾಗೇನೆ ಒಳಾಂಗಣ ಸಸ್ಯಕ್ಕೆ ಬಳಸೋದಕ್ಕೆ ಪಾಟ್ಗಳು, ಪಾಟಿಂಗ್ ಮಿಕ್ಸ್ಚರ್ಸು ಆ ಥರದ್ದೆಲ್ಲ ಸಿಗುತ್ತಾ?
ಖಂಡಿತ ಖಂಡಿತ ನೋಡಿ, ಪಾರ್ಟ್ಸ್ ಖಂಡಿತ.
ಈ ಥರ ಇಟ್ಕೊಂಡಿದ್ದೀರಲ್ಲ ನೀವು, ಕಾಣಿಸ್ತಾ ಇದೆ ನಮಗೆ ಹ್ಯಾಂಗಿಂಗ್ ಪಾಟ್ಸು.
ನಾವು ಈಗ ಸ್ವಲ್ಪ ಬಾಳಿಕೆ ಬರಬೇಕು ಅಂದಾಗ ಪ್ಲಾಸ್ಟಿಕ್ಕಲ್ಲಿ ಬಳಸಬಹುದು.
ಹಾಂ
ಹಾಗೆ ಈಕೋ ಫ್ರೆಂಡ್ಲಿ ಮಣ್ಣು ಮತ್ತು ಸಿಮೆಂಟಲ್ಲಿ ಮಾಡಿದಂತಹ ಪಾರ್ಟ್ಸ್ ಕೂಡ ಇದೆ ನಮ್ಮಲ್ಲಿ.
ಹ್ಞೂ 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 ಹ್ಞೂ
ಸೊ ಟೆರಾಕೋಟ ಇದೆ. ಟೆರಾಕೋಟ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಬಟ್ ಟೆರಾಕೋಟ ನಿಮಗೆ ಒಳಾಂಗಣ ಸಸ್ಯಗಳಿಗೆ ತುಂಬ ಒಳ್ಳೆಯ ಲುಕ್ಕನ್ನು ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಪೇಂಟಿಂಗ್ ಎಲ್ಲ ಮಾಡಿರ್ತಾರೆ, ನನ್ನ ಸ್ನೇಹಿತನೇ ಒಬ್ಬರು ಪೇಂಟಿಂಗ್ ಎಲ್ಲ ಮಾಡಿಕೊಡ್ತಾರೆ. ಟೆರಾಕೋಟದಲ್ಲಿ ಬಳಸ್ಬೋದು.
ಹ್ಞೂ
ಆದಷ್ಟು ಪರಿಸರ ಸ್ನೇಹಿಯಾಗಿ ಹೋಗೋದು ಒಳ್ಳೆಯದು ಅಂತ ಅನ್ಸುತ್ತೆ ನನಗೆ.
ಹೌದು ಹೌದು ಮೇಡಮ್, ಇದು ರಿಯೋ ಡಿಸ್ಕಾಲರು, ಸೆಮಿ ಶೇಡು.
ಇದು ಸೆಮಿ ಶೇಡ್ ಗಿಡಗಳು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸ್ವಲ್ಪ ನೆರಳು ಬೆಳಕು ಬಾಲ್ಕನಿಯಲ್ಲಿ ಇಟ್ಕೊಳ್ಳೋ ಅಂಥ ಸಸ್ಯಗಳಿವು. ತುಂಬ ಬಿಸಿಲು ತಡೆಯಲ್ಲ ಇವು.
ಹ್ಞೂ
ಸೊ ಬಾಲ್ಕನಿನಲ್ಲಿ ಅರ್ಧಂಬರ್ಧ ಬಿಸಿಲು ಬರುತ್ತೆ ಅಥವಾ ನೆರಳಿರುತ್ತೆ ಅಂದಾಗ ಈ ಥರ ಸಸ್ಯಗಳನ್ನು ನಾವು ಬೆಳೆಸ್ಬೋದು.
ಹ್ಞೂ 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 ಬೆಳೆಸ್ಕೊಬೋದು.
ಈ ಸೈಡಲ್ಲಿ ಏನಿದೆ ಇವೆಲ್ಲವೂ ಕೂಡ ಇದು ಅಷ್ಟೇ ಕಲಾಂಚಿಯ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಸೊ ಬೇರೆ ಬೇರೆ ಹೆಸರಿರ್ಬೋದು ಬೇರೆ ಬೇರೆ ಕಡೆ.
ಹ್ಞೂ
ತುಂಬ ಬಣ್ಣ ವೈವಿಧ್ಯತೆಯಿಂದ ಕೂಡಿರುತ್ತೆ ಇದು, ತುಂಬ ಆಕರ್ಷಕವಾಗಿರುತ್ತೆ ಇದು.
ಹ್ಞೂ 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 ರೋಸ್ಮೆರಿ ಕೂಡ ಇದೆ ಇಲ್ಲಿ. ಇತ್ತೀಚೆಗೆ ರೋಸ್ಮೆರಿ ತುಂಬ ಪಾಪ್ಯುಲರ್ ಆಗ್ಬಿಡ್ತಾ ಇದೆ.
ರೋಸ್ಮೆರಿ ಸ್ವಲ್ಪ ಸ್ವಲ್ಪ ಬಿಸಿಲಿದ್ರು ಕೂಡ ಬೆಳೆಸಬಹುದು.
ಬಿಸಿಲು ಬೆಳೆಸ್ಬೋದು,
ಸೊ ತುಂಬ ಪರಿಮಳ ಇದು, ಅಡುಗೆನಲ್ಲೂ ಬಳಸ್ತಾರೆ ಅಂತ ಹೇಳ್ತಾರೆ.
ಅಡುಗೆನಲ್ಲಿ ಬಳಸ್ತಾರೆ, ಹೇರ್ ಆಯಿಲಲ್ಲಿ ಬಳಸ್ತಾ ಇದ್ದಾರೆ ಈಗ ಇದನ್ನ.
ಹೌದು. ಮತ್ತೆ ಮುಖ್ಯವಾಗಿ ಇದನ್ನ ಎಣ್ಣೆ ತಲೆ ಕೂದಲಿಗೆ ತುಂಬ ಅಂದರೆ ಈಗ ನಮಗೆ ತಲೆನೋವಿರುತ್ತೆ ಆ ಥರ ಏನಾದರೂ ಅಥವಾ ತುಂಬ ಏನೋ ಟೆನ್ಷನ್ನು, ಆವಾಗ ಇದ್ರ ಪರಿಮಳನೇ ನಮಗೆ ಅದನ್ನು ನಿವಾರಣೆ ಮಾಡುತ್ತೆ ಅಂತ ಹೇಳ್ತಾರೆ.
ರೋಸ್ಮೆರಿ ಆಯಿಲ್ ಅಂತ ಬರ್ತಾ ಇದೆ. ಎಣ್ಣೆ, ಕೂದಲಿಗೆ ಎಣ್ಣೆ, ಅದೇ ಹೇರ್ ಆಯಿಲ್ ಮೇಡಮ್. ಹ್ಞೂ ನಿವಾರಣೆ ಮಾಡಿಬಿಡುತ್ತೆ. ಹೌದು, ನಿಜ ನಿಜ ನಿಜ. ನಮ್ಮ ಸಮಯ ಅಭಾವ ಇರೋದ್ರಿಂದ ಎಲ್ಲ ಗಿಡ ಎಕ್ಸ್ಪ್ಲೇನ್ ಮಾಡೋಕ್ಕಾಗದೇ ಇರ್ಬೋದು.
ಸೊ ಹಾಗೆ ಕ್ಯಾಕ್ಟಸ್ ವೆರೈಟೀಸು ಮನೆಯಲ್ಲಿ ಟೇಬಲ್ಗಳಲ್ಲಿ ಇಟ್ಕೊಳ್ಳೋ ಅಂಥದ್ದು ಅಥವಾ ಆಫೀಸ್ಗಳಲ್ಲಿ ಇಟ್ಕೊಳ್ಳೋ ಅಂಥದ್ದು ಕ್ಯಾಕ್ಟಸ್ ವೆರೈಟೀಸ್ ಇದೆ.
ಕ್ಯಾಕ್ಟಸ್ಗಳು. ಹ್ಞೂ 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 ಅದು ಕಿಡ್ನಿ ಸ್ಟೋನ್ ಅಲ್ವಾ ಮೇಡಮ್ ಇದು?
ಇದು ಕಿಡ್ನಿ ಸ್ಟೋನ್ದಲ್ಲ, ಇದೇ ಥರ ಇರುತ್ತೆ ಅದು.
ಆ ಥರ ಇರುತ್ತೆ. ಓಕೆ ಓಕೆ ಓಕೆ, ಸರಿ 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 ಸರಿ.
ಅದು ಫ್ಯಾಷನ್ಗೆ ಇಟ್ಕೊಳ್ಳೋ ಅಂಥದ್ದು.
ಲಕ್ಕಿ ಗಿಡ ಮುಂಚೆ ನಮ್ಮ ಬದು ಬೇಲಿಗಳಲ್ಲಿ ಸಾಮಾನ್ಯವಾಗಿ ಇರ್ತದೆ ಕರಿ ಲಕ್ಕಿ ಗಿಡ, ಔಷಧಿ ಗಿಡ.
ಇದು ಇರ್ತಿತ್ತು ಔಷಧಕ್ಕೆ ಮತ್ತು ಪೂಜೆನಲ್ಲಿ ಬಳಸುವಂಥ ಲಕ್ಕಿ ಗಿಡ ಅದು.
ಹ್ಞೂ ಬಳಸ್ತೀವಿ. ಹೌದು ಹೌದು, ಲಕ್ಕಿ ಗಿಡ. ನೋಡಿ, ನಮ್ಗೆ ಖುಷಿ ಆಗೋದು ಏನಂದರೆ ಹಾಂ ಹಾಂ
ಹಾಗೆ ಒಳಾಂಗಣದಲ್ಲಿ ಬಳಸುವಂಥ ಪಾರ್ಟ್ಸ್ಗಳೆಲ್ಲ ಅಲ್ಲಿ ಸಿಗುತ್ತೆ, ಬಣ್ಣ ಬಣ್ಣವಾಗಿರುತ್ತೆ.
ಸಿಗುತ್ತೆ ಪಾಟ್ಸು. ಮತ್ತು ನಿಮ್ಮ ಹತ್ರ ಪಾಟಿಂಗ್ ಇದು ಸಿಗುತ್ತೆ, ಎರೆಹುಳು ಗೊಬ್ಬರ ಕೂಡ ಸಿಗುತ್ತೆ,
ಎರೆಹುಳ ಗೊಬ್ಬರ ಮತ್ತು ವರ್ಮಿ ಕೋಕೋಪೀಟ್ ಅಂತ ಹೇಳ್ತೀವಿ.
ಕೋಕೋಪೀಟು. ಹೌದು, ಇದು ಕೋಕೋಪೀಟ್, ಇದು ಕೋಕೋಪೀಟ್ ಸಿಗುತ್ತೆ, ಇದು ಎರೆಹುಳ ಗೊಬ್ಬರ.
ಇದು ಎರೆಗೊಬ್ಬರ, ಬೇವಿನ ಹಿಂಡಿ.
ಹಾಂ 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 ಬೇವಿನ ಹಿಂಡಿ.
ಸೊ ನಮ್ಮಲ್ಲಿ ಆದಷ್ಟು ರಾಸಾಯನಿಕಗಳ ಬಳಕೆ ಕಡಿಮೆ.
ಹಾಂ ಹಾಂ ಹಾಂ
ಸೊ ಆರ್ಗ್ಯಾನಿಕ್ ಸಾವಯವದ ಗೊಬ್ಬರಗಳ ಬಳಕೆನೇ ಜಾಸ್ತಿ. ಹಾಗೆ ನಿಮ್ಮ ಪಾಟಲ್ಲಿ ಅಂದ ಹೆಚ್ಚಿಸೋದಕ್ಕೆ ಅಥವಾ ನಿಮ್ಮ ಗಾರ್ಡನಲ್ಲಿ ಅಂದ ಹೆಚ್ಚಿಸೋದಕ್ಕೆ ಪೆಬಲ್ಸ್ಗಳನ್ನು ಬಳಸ್ಬೋದು ನೀವು ಪಾಟ್ಗಳಲ್ಲಿ ಹಾಕ್ಕೊಳ್ಳೋದಕ್ಕೆ.
ಹ್ಞೂ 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 ತುಳಸಿ ಕಟ್ಟೆ ಸಿಗುತ್ತೆ ಇಲ್ಲಿ ಮೇಡಮ್.
ತುಳಸಿ ಕಟ್ಟೆಗಳಿದೆ.
ಹಾಗೆ ಜೇನು ಕೃಷಿ ಕೂಡ ಮಾಡ್ತೀನಿ ಅಂತ ತಿಳ್ಕೊಂಡ್ ಬಂದ್ವಿ.
ಮತ್ತು
ಒಂದು ಜೇನು ಪೆಟ್ಟಿಗೆ ಕಾಣಿಸ್ತಾ ಇದೆ ನಮಗೆ.
ಹೌದು, ಜೇನು ಕೃಷಿ ಮಾಡ್ತೀನಿ. ಹಾಗೆ ಜೇನು ಕೃಷಿ ಬಗ್ಗೆ ತರಬೇತಿ ಕೂಡ ಉಚಿತವಾಗಿ.
ತರಬೇತಿ ಬನ್ನಿ ಮೇಡಮ್, ಹೇಳಿ ಮೇಡಮ್ ಒಂದ್ಸರಿ ಅದನ್ನು. ಏನು ಜೇನು ಕೃಷಿ ತರಬೇತಿ ಏನು ಕೊಡ್ತೀರಾ, ಏನು ಮಾಡ್ತೀರಾ? ಆ್ಯಕ್ಚುಲಿ ಮೈಸೂರು ಸಿಟಿನಲ್ಲೂ ಜೇನು ಸಾಕ್ಬೋದಾ ನಾವು, ಹೆಂಗೆ?
ಖಂಡಿತ. ನಾನು ಮೂಲತಃ ಬೆಂಗಳೂರಲ್ಲಿದ್ದವಳು. ಬೆಂಗಳೂರಲ್ಲೇ ನಾನು ಜೇನು ಸಾಕಿ ಯಶಸ್ವಿಯಾಗಿದ್ದೆ.
ಹಾಂ ಹಾಂ
ಸೊ ಅಲ್ಲಿ ಜಾಗದ ಕೊರತೆ ಇತ್ತು, ಅಪಾರ್ಟ್ಮೆಂಟು ಫ್ರೆಂಡ್ಸ್ ಮನೆಗಳಲ್ಲಿ ಇಡ್ತಿದ್ದೆ. ಮೈಸೂರಿಗೆ ಬಂದು ಇಲ್ಲಿ ಜಾಗ ವಿಶಾಲವಾಗಿ ಸಿಕ್ಕಿದ್ಮೇಲೆ ದೊಡ್ಡದಾಗಿ ಮಾಡಬೇಕು ಅನ್ನಿಸ್ತು.
ಮುಖ್ಯವಾಗಿ ಕಮರ್ಷಿಯಲ್ ಆಗಿ ಮಾಡಬೇಕು ಅನ್ನೋದಕ್ಕಿಂತ ನನಗೆ ಜೇನು ಕೃಷಿ ಬಗ್ಗೆ ಜನಗಳಿಗೆ ಅವೇರ್ನೆಸ್ ಕೊಡಬೇಕು ಅಂತ. ಜೇನು ಕೃಷಿ ಅನ್ನೋದಕ್ಕಿಂತ ಜೇನು ಬಗ್ಗೆನೇ, ಸೊ ಜೇನು ಬಗ್ಗೆನೇ, ನಮ್ಮ ಜೇನು ಹುಳುಗಳ ಬಗ್ಗೆನೇ ನಮ್ಮಲ್ಲಿ ಎಷ್ಟೋ ಜನಕ್ಕೆ ಮಾಹಿತಿ ಇರಲ್ಲ. ಸೊ ಆ ಮಾಹಿತಿಯನ್ನು ಕೊಡಬೇಕು ಅನ್ನೋ ಕಾರಣಕ್ಕೆ ನನಗೆ ಆಗಲೇ ಉಚಿತವಾಗಿ ಹತ್ತತ್ರ ಒಂದು 100 ಜನದವರೆಗೂ ತೊಗೊಂಡಿದ್ದಾರೆ. 3 ತರಬೇತಿಗಳನ್ನು ಮುಗಿಸಿದ್ದೀನಿ ನಾನು. ಇಲ್ಲಿ ಒಂದು ಅರ್ಧ ದಿನದ ತರಬೇತಿ ಇರುತ್ತದು.
ಭಾಳ ಸಂತೋಷ ಮೇಡಮ್. ಹಾಂ ಹಾಂ
ಸೊ ಜೇನುಗಳ ಬಗ್ಗೆ ಮೊದಲಿಗೆ ಒಂದು ಅವೇರ್ನೆಸ್ಸು, ಜೇನು ಕೃಷಿ ಹೇಗೆ ಮಾಡಬಹುದು ಅನ್ನೋದು. ನನ್ನಿಂದ ಈಗಾಗಲೇ 4-5 ಜನ ಜೇನು ಕೃಷಿಕರಾಗಿ ಪರಿವರ್ತನೆ ಆಗಿದ್ದಾರೆ ಸಣ್ಣ ಪ್ರಮಾಣದಲ್ಲಿ. ಅವ್ರ ಮನೆಗೆ ಬೇಕಾದಂಥ ಜೇನನ್ನು ಅವರೇ ಬೆಳ್ಕೊಳ್ತಾರೆ.
ಅದೇ ಸ್ವಾವಲಂಬಿ ಆಗಬೇಕು ಅಂತ ನಮ್ಮ ಆಸೆ.
ಎಸ್, ಸೊ ಕಮರ್ಷಿಯಲ್ ಹಣ ಮಾಡೋದು ಆಮೇಲೆ, ನನ್ನ ಆಹಾರವನ್ನು ನಾನು ಬೆಳ್ಕೋಬೇಕು.
ಕಮರ್ಷಿಯಲ್ಕಿಂತ ನೆಕ್ಸ್ಟ್ ಫಸ್ಟು ನಾವೇ ಆಮೇಲೆ ಬೆಳ್ಕೊಬೇಕು.
ಸೊ ಅದ್ರಲ್ಲಿ ಮೊದಲನೇ ಹೆಜ್ಜೆ ನಂದು ಜೇನು ಕೃಷಿನೇ. ನನಗೆ ಬೇಕಾದಂಥ ಜೇನನ್ನು ನಾನು ಬೆಳ್ಕೋತಿದ್ದೀನಿ, ಹಾಗೆ ನಂತರ ಹಲವರು ಬೆಳ್ಕೋತಾ ಇದ್ದಾರೆ. ಸೊ ಬನ್ನಿ, ನಮ್ಮಲ್ಲೇ ಒಂದು ದಿನ ಉಚಿತವಾಗಿ ಜೇನು ಕೃಷಿ ಖಂಡಿತ ಕೊಡೋಣ ನಿಮಗೆ.
ತುಂಬ ಸಂತೋಷ ಮೇಡಮ್. ಮೈಸೂರು ಸಸ್ಯಧಾಮ ನರ್ಸರಿಯಿಂದಲೇ ನಮಗೊಂದು ಜೇನು ಕೃಷಿ ಟ್ರೈನಿಂಗ್ ಸಿಗುತ್ತೆ.
ಖಂಡಿತ ಖಂಡಿತ.
ಇಲ್ಲೇ ಒಂದು ಕಾಣಿಸ್ತಿದೆ ಮಿಶ್ರಿ ಜೇನು, ಚುಚ್ಚದ ಜೇನು ಅಂತ, ಕಚ್ಚಲ್ಲ ಇದು.
ಇದು ಮಿಸ್ರಿ ಜೇನು ಅಂತ ಹೇಳ್ತೀವಿ, ಚುಚ್ಚದ ಜೇನು, ನಸ್ರಿ ಜೇನು ಎಲ್ಲ ಹೇಳ್ತಾರೆ.
ಆ್ಯಕ್ಚುಲಿ ಯಾರು ಸ್ಟಾರ್ಟ್ ಮಾಡೋಕಿದ್ರೆ ಇದನ್ನ ಆರಾಮಾಗಿ ಮಾಡ್ಬೋದು. ಮೇಂಟೆನೆನ್ಸ್ ಇಲ್ಲ, ಏನೂ ಇಲ್ಲ ಇದರಲ್ಲಿ, ಅಂದರೆ ಕಚ್ಚೋದು ಇಲ್ಲ ಅದು.
ಖಂಡಿತ
ಹಾಗಾಗಿ ಮತ್ತೆ ತುಂಬ ಡಿಮ್ಯಾಂಡ್ ಕೂಡ ಇದೆ ಆ ಜೇನಿಗೆ, ಬೆಲೆ ಕೂಡ ಇದೆ,
ಹೌದು, ತುಂಬ ಬೆಲೆನೂ ಇದೆ ಆ ಜೇನ್ಗೆ. ಅದಕ್ಕೆ ಕೆಜಿಗೆನೆ 4-5 ಸಾವಿರದವರೆಗೂ ಮೌಲ್ಯ ಇದೆ.
ಮೌಲ್ಯ ಇದೆ.
ಸಿಗೋದು ಕಡಿಮೆ, ಅದು ತುಂಬ ಕಷ್ಟ, ಅದು ತುಂಬ ಕಡಿಮೆ ಸಿಗುತ್ತೆ ಅದು.
ಹೌದು, ತುಂಬ ಕಡಿಮೆ ಸಿಗೋದು ಕಡಿಮೆ. ಹೌದು ಮೇಡಮ್. ಹಾಗೆ ಇಲ್ಲಿ ಪಾಟ್ಸ್ ಇದೆ, ಸಿಮೆಂಟ್ ಪಾಟ್ಸು, ಮಣ್ಣಿನ pot, terracotta pots.
ಸೊ ಹಾಗೆ ನಮ್ಮ ಉಳಿದ ಇಲ್ಲೆಲ್ಲ ನಿಮಗೆ cement pot, terracotta pots, so ಪರಿಸರ ಸ್ನೇಹಿಯಾಗಿ ಕೂಡ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಪ್ಲಾಸ್ಟಿಕ್ ಬೇಕಂದವ್ರು ಪ್ಲಾಸ್ಟಿಕ್ ಬಳಸಬಹುದು.
ಹ್ಞೂ
ಸೊ ಹಾಗೆ ಬನ್ನಿ, ಒಂದು ಸುತ್ತು ಬರೋಣ.
ಬನ್ನಿ ಮೇಡಮ್, ಬನ್ನಿ ಬನ್ನಿ ಮೇಡಮ್, ಒಂದ್ಸಲ ಹೋಗ್ಬರೋಣ.
ಸೊ ಹೂವಿನ ಗಿಡಗಳು ಬೇಕು ಪೂಜೆಗೆ ಮುಡಿಯೋಕೆ ಅಂದವ್ರಿಗೆ ಗುಲಾಬಿ ಇದೆ ನಮ್ಮಲ್ಲಿ.
ಹ್ಞೂ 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 ಹ್ಞೂ
ಗುಲಾಬಿನಲ್ಲೂ ನಾಟಿ ಗುಲಾಬಿ, ಪನ್ನೀರ್ ಗುಲಾಬಿ ಎಲ್ಲ ಇದೆ.
ಹ್ಞೂ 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 ಹ್ಞೂ
ಹಾಗೆ ದಾಸವಾಳಗಳಿದೆ, ಬಣ್ಣ ಬಣ್ಣವಾದ ದಾಸವಾಳಗಳು. ಅದರಲ್ಲೂ ಕೂಡ ನಾಟಿ ದಾಸವಾಳಗಳಿದೆ, ಹೈಬ್ರಿಡ್ ದಾಸವಾಳಗಳಿದೆ.
ಹ್ಞೂ ಹ್ಞೂ
ಸೊ ಯಾವ ನಾಟಿ ದಾಸವಾಳಗಳನ್ನು ಬೆಳೆಸಿದಾಗ ನಾವು ಅದನ್ನು ಔಷಧಿಯಾಗಿ ಕೂಡ ಬಳಸ್ಬೋದು, ಅಡುಗೆನಲ್ಲಿ ಬಳಸಬಹುದು, ಅದರಿಂದ ಪಾನೀಯಗಳನ್ನು ಮಾಡ್ಕೊಳ್ಬೋದು, ದೋಸೆ ಎಲ್ಲ ಮಾಡ್ಬೋದು ನಾವು ಇದರಲ್ಲಿ.
ಬಳಸ್ಬೋದು. ಹೌದು ಹೌದು, ಮಾಡ್ಕೊಬೋದು.
ನಾಟಿ ದಾಸವಾಳದ ಎಲೆ ಬಳಸಿ ದೋಸೆ ಮಾಡ್ಕೊಂಡು ತಿನ್ನೋದ್ರಿಂದ ಸ್ತ್ರೀಯರ ಆರೋಗ್ಯಕ್ಕೆ ಭಾಳ ಉತ್ತಮವಾಗಿರುತ್ತೆ ಅದು. ಸೊ ಹಾಗೆ ಇಲ್ಲಿ ನೋಡಿ, ಬಿಳಿ ಎಕ್ಕ ಪೂಜೆಗೆ ಮತ್ತು ಔಷಧಿಗೆ ಬಹಳ ಉಪಯುಕ್ತವಾದಂಥದ್ದು. ನಮ್ಮ ಹತ್ರ ಹಲವಾರು ಔಷಧೀಯ ಸಸ್ಯಗಳು ಇದ್ದಾವೆ ನಮ್ಮ ಹತ್ರ. ಪಾರಿಜಾತ, ಅದು ಹೂವು, ಕೃಷ್ಣನಿಗೆ ಪ್ರಿಯವಾದ ಹೂವು.
ಹೌದು ಮೇಡಮ್, ಪಾರಿಜಾತ ತುಂಬ ಒಳ್ಳೇದು ಮೇಡಮ್ ಇದು. ಹೌದು,
ಅಷ್ಟೇ ಅಲ್ಲ, ಪೂಜೆಗೆ ಮತ್ತೆ ಔಷಧೀಯ ಗುಣಗಳು ತುಂಬ ಇರುವಂಥದ್ದು.
ಆರ್ಥರೈಟಿಸ್ಗೆ, ಮೈಕೈ ನೋವಿಗೆ, ಜ್ವರಕ್ಕೆ ಎಲ್ಲದಕ್ಕೂ ಭಾಳ ಒಳ್ಳೇದಿದು.
ಹೌದು. ಹಾಗೆ ಇದು ಸ್ಟೀವಿಯಾ, ಯಾರು ಡಯಾಬಿಟಿಕ್ ಪೇಷಂಟ್ಗಳಿದ್ದಾರೆ ಅವರು ಬಳಸುವಂತಹದ್ದು.
ಸ್ಟೀವಿಯಾ ಡಯಾಬಿಟಿಸ್ ಪೇಷಂಟ್ಸ್ ಇರ್ತಾರೆ ಅವರಿಗೆ. ತುಂಬ ಸಿಹಿಯಾಗಿರುತ್ತೆ.
ಸೊ ಹೊನಗೊನೆಯಲ್ಲೇ ಬಹಳಷ್ಟು ವಿಧಗಳಿದ್ದಾವೆ ನೋಡಿ, ಬಣ್ಣ ಬಣ್ಣ ಕಲರ್ಫುಲ್ ಆಗಿದೆ.
ಹೌದು.
ಸೊ ಅಡುಗೆನಲ್ಲೂ ಬಳಸೋದು ಇದನ್ನ.
ಹ್ಞೂ ಹ್ಞೂ ಶೋ ಆಗಿ ಬೇಕಾದ್ರೆ ಬಳಸ್ಬೋದು
ಜೊತೆಗೆ ನೀವು ಶೋ ಆಗಿ ಬೇಕು, ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ಬೇಕು ಅಂದ್ರೂ ಕೂಡ ಬೆಳೆಸ್ಬೋದು. ಹಾಗೆ ನಾಟಿ ದಾಸವಾಳಗಳು, ಜಾಜಿ,
ಬಳಸ್ಬೋದು. ಬನ್ನಿ ಬನ್ನಿ ಮೇಡಮ್, ಹಾಗೆ ಹೋಗೋಣ. ಈ ಮಲ್ಲಿಗೆ ನೋಡಿ, ಮೈಸೂರು ಅಂದರೆ ವಿಶೇಷವಾಗಿ ನಮಗೆ ಮಲ್ಲಿಗೆನಲ್ಲಿ ಸುಮಾರು ವೆರೈಟಿ ಇದೆ ನಮ್ಮ ಹತ್ರ.
ಮಲ್ಲಿಗೆನಲ್ಲೇ ಹಲವಾರು ವಿಧ ಇದೆ ನೋಡಿ. ಇದು ಸೂಜಿ ಮಲ್ಲಿಗೆ, ಇದು ಕಾಕಡ, ಕನಕಾಂಬರ ಗೊತ್ತಿದೆ ಎಲ್ಲರಿಗೂ.
ಹೌದು, ಕಾಕಡ, ಕನಕಾಂಬರ. ಹಾಂ
ಇದು ನೋಡಿ ದುಂಡು ಮಲ್ಲಿಗೆ, ಪುಟ್ಟ ಪುಟ್ಟದು, ಇದು ತಮಿಳ್ನಾಡು ವೆರೈಟಿ, ಸಣ್ಣ ಸಣ್ಣ ದುಂಡು ಮಲ್ಲಿಗೆಗಳಿದು.
ಹಾಂ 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 ಎಸ್ಪೆಷಲಿ ಇದು ಏಳು ಸುತ್ತಿನ ಮಲ್ಲಿಗೆ ಅನಿಸುತ್ತೆ, ದಪ್ಪ ದಪ್ಪ ರೋಸ್ ಥರ ಇರುತ್ತೆ ಹೆಚ್ಚು ಕಮ್ಮಿ.
ಸೊ ಇದು ಏಳು ಸುತ್ತಿನ ಮಲ್ಲಿಗೆ ನೋಡಿ. ಇದು ಅರಳಿದ್ರೆ, ಈಗ ಒಂದು ಅರಳಿಲ್ಲ ಇವತ್ತು.
ಅರಳಿದ್ರೆ ಹಾಂ
ಇದು ಏಳು ಸುತ್ತಿನ ಮಲ್ಲಿಗೆ, ಒಂದು ಚಿಕ್ಕದೊಂದು ಗುಲಾಬಿ ಹೂ ಥರನೇ ಇರುತ್ತೆ.
ಇರುತ್ತೆ. ಹೌದು.
ಇದು ಕೂಡ ಸೂಜಿ ಮಲ್ಲಿಗೆ.
ಹಾಂ, ಗಣಗ್ಲೆ ಹೂವು.
ಹಾಗೆ ಪೂಜೆಗೆ ಬೇಕಾದರೆ ಗಣಗ್ಲೆನಲ್ಲಿ ಹಲವಾರು ಬಣ್ಣಗಳು ಗಣಗ್ಲೆ ಇದೆ.
ಹಲವಾರು ಕಲರ್ ಬಣ್ಣ ಗಣಗಲೆ ಇದೆ.
ಸೊ ಮುಖ್ಯವಾಗಿ ನನಗೆ ಇನ್ನೊಂದು ವಿಶೇಷವಾಗಿ ಗಿಡ ನಿಮಗೆ ತೋರಿಸ್ಲೇಬೇಕು ನಾನು.
ಹಾಂ, ತೋರಿಸಿ ತೋರಿಸಿ ಮೇಡಮ್. ಜೇನು ಹುಳಗಳು ಅಟ್ರಾಕ್ಟ್ ಆಗಿ ಬರ್ತಾ ಇದೆ, ಅದನ್ನು ನೋಡ್ಬೇಕು ನಾವು, ನಿಜ ನೋಡ್ಬೇಕು ಎಲ್ಲರೂ ಅದನ್ನು.
ಸೊ ನೋಡಿ ಕಾಣಿಸುತ್ತೆ, ವಿಡಿಯೋ ಗಮನಿಸಿದ್ರೆ ಸರಿಯಾಗಿ.
ಹೌದು, ನೋಡೋಣ ನೋಡೋಣ ಬನ್ನಿ ಮೇಡಮ್.
ಕುಫಿಯಾ ಅಂತ ಹೇಳ್ತೀವಿ, ಬೇರೆ ಏನು ಹೆಸರಿದೆ ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಕುಫಿಯಾ ಅಂತ ಮೇಡಮ್ ಅದ್ರ ಹೆಸರು.
ಆದರೆ ನೋಡಿ ಜೇನು ಹುಳುಗಳು ಹೇಗೆ ಅದರಲ್ಲಿ ಝೇಂಕಾರ ನಡೀತಾ ಇದೆ, ಅವುಗಳು ಹೇಗೆ ಆಹಾರ ಸಂಗ್ರಹಣೆ ಮಾಡ್ತಿದ್ದಾವೆ ಅಂದರೆ ನೋಡೋಕ್ಕೆ ತುಂಬ ಖುಷಿ.
ಜೇನುಹುಳುಗಳು, ಸಖತ್ತು ಜೇನುಹುಳುಗಳು ನಿಜ.
ತುಂಬ ಪುಟ್ಟ ಗಿಡ ಇದು, ಹೂಗಳು ತುಂಬ ಪುಟ್ಟ ಪುಟ್ಟ ಹೂವು, ಆದರೆ ಎಷ್ಟು ಜೇನು ಹುಳುಗಳು ಇದ್ದಾವೆ ಅದರಲ್ಲಿ ಅಂತಂದರೆ ಅಷ್ಟು ಆಹಾರವನ್ನು ಅದು ಒದಗಿಸುತ್ತೆ ಅದಕ್ಕೆ. ಸೊ ಮಳೆಗಾಲದಲ್ಲಿ ಮುಖ್ಯವಾಗಿ ಈ ಹೂವಿಗೆ ಜೇನು ಹುಳುಗಳು ಬರ್ತವೆ, ಯಾಕಂದರೆ ಬೇರೆ ಎಲ್ಲ ಕಡೆ ಆಹಾರದ ಕೊರತೆ ಇರುತ್ತೆ. ಆದ್ರಿಂದ ಈ ಹೂವು ಜೇನು ಕುಟುಂಬವನ್ನು ಈ ಸಮಯದಲ್ಲಿ ಕಾಪಾಡುತ್ತೆ.
ತುಂಬ ಸಂತೋಷ ಮೇಡಮ್ ಈ ಥರ ಗಿಡಗಳನ್ನ ನೀವು ಬೆಳೆಸಿರೋದು.
ತುಂಬ ಚೆನ್ನಾಗಿ ಹರಿದಾಡ್ತಾ ಇದೆ.
ಆಮೇಲೆ ಈ ಮರುಗ ಮರುಗ ಅಂತ ತಪ್ಪಾಯ್ತು, ಮರಳೆ ಮರಳೆ ಇದು, ಇದು ನಿತ್ಯ ಮಲ್ಲಿಗೆ, ನಿತ್ಯ ಮಲ್ಲಿಗೆ ಇದು, ಪೇಪರ್ ಹೂವು ಇದು, ಜಾಜಿ
ಮರಳೆ ಇದು. ಸೊ ಮರಳೆ ಇದು ನಿತ್ಯ ಮಲ್ಲೆ ಅಂತ ಹೇಳ್ತೀವಿ, ನಿತ್ಯ ಮಲ್ಲಿಗೆ ಅಂತೀವಿ. ಇದು ಜಾಜಿ. ಸೊ ಇವೆಲ್ಲವನ್ನು ಸರ್ ನನಗೆ ಇಷ್ಟೊತ್ತು ಏನು ತೋರಿಸ್ದೆ ಅಷ್ಟು ಯಾರು ಜಾಗ ಇಲ್ಲ ಅಂತಂದ್ರೂ ಕೂಡ ಪ್ರತಿಯೊಬ್ಬರು ಮನೆಯಲ್ಲಿ ಪಾಟ್ಗಳಲ್ಲೇ ಬೆಳ್ಕೋಬಹುದು.
ಬೆಳ್ಕೊಬೋದು.
ಪ್ರತಿನಿತ್ಯ ಅವ್ರ ಮನೆ ಪೂಜೆಗೆ ದುಡ್ಡು ಕೊಟ್ಟು ಹೂ ತಗೊಳ್ಳೋದ್ರ ಬದಲು ನಾವೇ ಬೆಳೆದ ಗಿಡದಿಂದ ದೇವ್ರಿಗೆ ಒಂದು ಹೂವಿಟ್ರೆ ತುಂಬ ಅದು ಎಷ್ಟು ಆನಂದ ಕೊಡುತ್ತೆ ಅಂತಂದ್ರೆ ಅದು ಗೊತ್ತಿರೋರ್ಗೆ ನಿಜವಾಗ್ಲು.
ಅದು ನಿಜವಾಗ್ಲೂ ಹೇಳೋಕ್ಕಾಗಲ್ಲ, ಅದನ್ನ ಮಾಡಿದಾಗ ಗೊತ್ತಾ ಖುಷಿ ಆಗುತ್ತೆ ನಿಜವಾಗ್ಲೂ. ಮತ್ತು ನಾವು ಹೇಳೋದು ಯಾವಾಗಲೂ ಕರ್ಬೇವಿನ ಗಿಡ ಪ್ರತಿಯೊಬ್ಬರ ಮನೇಲಿ ಇರಬೇಕು ಅಂತ ಮತ್ತು ನಮ್ಮದು ನಮ್ಮ ಶ್ರೀಮತಿ ಅವ್ರದ್ದು ದೊಡ್ಡ ಆಸೆ ಅದು.
ಸೊ ಹಾಗೆ ಶೋಗ್ ಇರಬೇಕು. ಹೌದು. ಸೊ ಪ್ರತಿದಿನ ಅಡುಗೆಗೆ ಬೇಕೇ ಬೇಕಾ ನಮಗೆ, ದಕ್ಷಿಣ ಭಾರತೀಯರಿಗೆ ಬೇಕೇ ಬೇಕು ಅಡುಗೆ.
ರೈತರಾದವ್ರು ಆಗ್ಬೋದು, ಬೇಕೇ ಬೇಕು, ಬೇಕೇ ಬೇಕು ನಮ್ಗೆ ಕರ್ಬೇವಿನ ಸೊಪ್ಪಿನ ಅಡುಗೆ.
ಸೊ ನುಗ್ಗೆ ಕೂಡ ನಾವು ಪಾಟಲ್ಲೇ ಬೆಳಿಬೋದು.
ಹೌದು ಹೌದು.
ನೋಡಿ, ನುಗ್ಗೆ ಬೆಳೆದಿರೋದು ಇದೆ, ಸ್ವಲ್ಪ ಕಡಿಮೆ ಬೆಳೆದಿರೋದಿದೆ. ಒಂದು ಪಾಟಲ್ಲಿ ಹಾಕೊಂಡ್ರೆ ನಾವು ಪ್ರತಿದಿನ ಎಲ್ಲ ಅಡುಗೆಲ್ಲೂ ಒಂದು ದಳ ನುಗ್ಗೆ ಸೊಪ್ಪು ಹಾಕ್ಬೋದು ನಾವು.
ಹಾಗಾಗಿ ಕರಿಬೇವು ಮತ್ತು ನಿಂಬೆಹಣ್ಣು ಇದು ನಮ್ಗೆ ದಿನ ಬೇಕಾಗತ್ತೆ.
ಹೌದು ಹೌದು.
ನಾವು ಅದನ್ನು ಗಿಡ ಬೆಳೆಸಲೇಬೇಕು ಅದನ್ನು ನಾವು ನಿಜವಾಗ್ಲೂ.
ಅಲೋವೆರಾ ಇದೆ ಔಷಧಿ ಸಸ್ಯವಾಗಿ.
ಅಲೋವೆರಾ ಇದೆ, ಹೌದು.
ಇಲ್ಲೂ ಒಂದಷ್ಟು ಗುಲಾಬಿ ಇದೆ.
ನಾನು ಇದರಲ್ಲೇ ಶೇವಿಂಗ್ ಮಾಡ್ಕೊಳ್ಳೋದು ಅಲೋವೆರಾ ಜೆಲ್ಲಲ್ಲೇ ಸುಮಾರು ವರ್ಷಗಳಿಂದ. ಲೆಮನ್ ಗ್ರಾಸ್ ಇದೆ ಮುಂದೆ, ಸುಮಾರು ಥರ ಬೇರೆ ಬೇರೆ.
ಹೌದು, ಲೆಮನ್ ಗ್ರಾಸು ನಾವು ಅದರಲ್ಲಿ ಟೀನೆಲ್ಲ ಮಾಡ್ಬೋದು, ಮತ್ತು ಸ್ನಾನದಲ್ಲಿ ಬಳಸ್ಬೋದು.
ಹಾಂ, ಹೌದು ಹೌದು
ಅದನ್ನ ಒಣಗಿಸಿ ನಾವು ಪುಡಿ ಮಾಡಿ ಬಳಸ್ಬೋದು.
ಹೌದು.
ಸೊ ಇಲ್ಲೂ ಮತ್ತೊಂದಷ್ಟು ಒಣಗೊನೆ ಪಪಾಯಗಳಿದೆ.
ಇದೆಲ್ಲ ಹೊನ್ಗೊನೆ, ಹಾಂ, ಪಪ್ಪಾಯ ಗಿಡಗಳು. ಇದು ಮಾಲತಿ ಅಂತ ಹೇಳ್ತಾರೆ ಮೇಡಮ್, ಇದು ಮಾಲತಿ ಅಂತೇಳಿ ಇದು
ಮಧುಮಾಲತಿ ಅಂತ. ಸೊ ಇದು ನಾವು ಮುಂದೆ ಗೇಟಿಗೆ ಆ ಥರ ಹಾಕ್ಬಿಟ್ರೆ ಅದ್ರ ಜೊಂಪೆ ಜೊಂಪೆ ಕಲರ್ ಕಲರ್ ಹೂವು ತುಂಬ ಚೆನ್ನಾಗಿ ಬರುತ್ತೆ ಅದು
ಗೇಟಿಗೆಲ್ಲ ಹಬ್ಬಿಸ್ಬೋದು. ಮತ್ತು ಇದು ಹೌದು, ಕಲರ್ ಕಲರ್ ಹೂ ಬರುತ್ತೆ. ಜೊತೆಗೆ ಇದು ಔಷಧಿಯ ಗುಣ ಇದೆ ಇದಕ್ಕೆ ತುಂಬ, ಮಧು ಮಾಲತಿ ಅಂತೇಳಿ ತುಂಬ ಒಳ್ಳೆಯದು.
ಮಧುಮಾಲತಿನಲ್ಲಿ. ಹೌದು.
ಮತ್ತು ಇದು ಏನೋ ಒಂದು ದಾಸವಾಳ ಹೇಳ್ತಾರೆ ಇದನ್ನು. ಇದು ಕಲರ್ ಎರಡೆರಡು ಕಲರ್ ಆಗುತ್ತೆ.
ಅದು ಇದು ಸರ್ ಕಲರ್ ಪುಷ್ಪ ಅಂತ ಹೇಳ್ತೀವಿ, ಬೆಟ್ಟ ತಾವರೆ ಅಂತಾರೆ, ಕಲರ್ ಪುಷ್ಪ ಅಂತಾರೆ.
ಹಾಂ, ಬೆಟ್ಟತಾವ್ರೆ ಅಂತ.
ಬೆಳಗ್ಗೆ ಎಲ್ಲ ಬಿಳಿ ಬಣ್ಣದಿರುತ್ತೆ, ದಪ್ಪ ಹೂವು ನೋಡಿರ್ತೀವೆಲ್ಲ, ಮೊದಲೆಲ್ಲ ಹಳ್ಳಿ ಕಡೆ ಇರ್ತಿತ್ತು ದಪ್ಪ ಹೂವು. ಮಧ್ಯಾಹ್ನ ಆಗ್ತಾ ಆಗ್ತಾ ಅದು ಪಿಂಕ್ ಕಲರ್ ಆಗಿ ಬದಲಾವಣೆ ಆಗುತ್ತೆ, ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ.
ಬೆಟ್ಟದ ತಾವ್ರೆ.
ಬೆಟ್ಟತಾವ್ರೆ ಅಂತ.
ಇದು ಮಾಮೂಲಿ ದುರಂತ, ಇದೆಲ್ಲ ಕಡೆ ಅಂದರೆ ರೋಡ್ಸ್ ನಿಮಗೆ ಲ್ಯಾಂಡ್ಸ್ಕೇಪಿಂಗ್ ಎಲ್ಲ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಸೊ ಮುಖ್ಯವಾಗಿ ಇನ್ನೊಂದೇನು ಅಂತಂದರೆ ನಮಗೆ ಬೇಕಾದಂಥ ಗಿಡ ಇದು ಮಂಗರವಳ್ಳಿ ಅಂತ ಹೇಳ್ತೀವಿ.
ಇದು ಇಕ್ಸೋರಾ. ಹಾಂ, ಮಂಗರವಳ್ಳಿ, ಇದು ಚಟ್ನಿ ಮಾಡ್ಬೋದು, ತಿನ್ಬೋದು ನಾವು.
ಸೊ ಇದರ ಕುಡಿಗಳಲ್ಲಿ ಚಟ್ನಿ ಮಾಡಿ ಬಳಸ್ತೀವಿ. ನಮ್ಮನೇಲಿ ಮೊನ್ನೆ ಕೂಡ ಮಾಡಿದ್ದೆ ಇದು.
ಹ್ಞೂ,
ಏನಂದರೆ ಇದು ಒಂದಷ್ಟು ವಯಸ್ಸಾದ್ಮೇಲೆ ನಮಗೆ ಮೂಳೆಗಳು ಸವೆತ ಉಂಟಾಗುತ್ತೆ. ಸೊ ಆ ಮೂಳೆ ಸವೆತವನ್ನು ಕಡಿಮೆ ಮಾಡುತ್ತೆ ಇದು. ಜೊತೆಗೆ ಮೂಳೆ ಮುರಿದಿರುತ್ತೆ, ಬಿದ್ದು ಎದ್ದು ಮಾಡಿ ಆವಾಗ ನಾವು ಇದನ್ನು ನಿರಂತರವಾಗಿ ಸೇವಿಸೋದ್ರಿಂದ ನಮ್ಮ ಮೂಳೆಗಳಿಗೆ ಬಲ ಕೊಡುತ್ತೆ ಇದು. ಸೊ ಪ್ರತಿಯೊಬ್ಬರು ಇದನ್ನು ಮನೆಯಲ್ಲಿ ಬಳಸಬೇಕಾದಂತಹ, ಬೆಳೆಸಬೇಕಾದಂತಹ ಗಿಡ ಇದು. ಸೊ ಇದನ್ನು ಒಂದು ಪಾಟಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಆಸರೆ ಕೊಟ್ಟರೆ ಬಳ್ಳಿಯಾಗಿ ಹೋಗುತ್ತೆ ಅದು.
ಇದೆಲ್ಲ ಇಕ್ಸೋರಾ ವೆರೈಟೀಸ್ ಮೇಡಮ್ ಇದೆಲ್ಲ. ಇದು ಕೂಡ ತುಂಬ ಒಳ್ಳೆಯದು.
ಸೊ ಮತ್ತೊಂದು ಇಂಪಾರ್ಟೆಂಟ್ ಗಿಡ ಅಂದರೆ ಬಿಲ್ವಪತ್ರೆ.
ಹಾಂ, ಬಿಲ್ವಪತ್ರೆ ಶಿವನಿಗೆ ಪ್ರಿಯವಾದದ್ದು.
ಸೊ ಬಿಲ್ವಪತ್ರೆನೂ ಪಾಟಲ್ಲಿ ಚಿಕ್ಕದಾಗಿ ಬೆಳೆಸ್ಕೋಬೋದು, ಸ್ವಲ್ಪ ದೊಡ್ಡ ಪಾಟ್ ಹಾಕಬೇಕು. ಬಟ್ ನೆಲ ಇದ್ದವ್ರು ಹಾಕಿದ್ರೆ ಬಿಲ್ವ ಪೂಜೆಗೆ ಶ್ರೇಷ್ಠ, ಹಾಗೆ ಔಷಧೀಯ ಮೌಲ್ಯಗಳು ತುಂಬ ಇದೆ. ಅದರ ಹಣ್ಣು, ಕಾಯಿ, ಬೇರು, ತೊಗಟೆ ಎಲ್ಲನೂ ಕೂಡ ನಾವು ಬಳಸ್ಬೋದು ಇದನ್ನು. ಸೊ ಹಾಗೆ ಇಲ್ಲಿ ಬಂದರೆ ನೆರಳಿಗೆ ಅಂತ ಬೆಳೆಸೋದು ಗಸಗಸೆ ಗಿಡ ಅಂತ ಹೇಳ್ತೀವಿ.
ಗಸಗಸೆ ಹಣ್ಣಿನ ಮರ, ಹಣ್ಣು.
ಸೊ ಹೂವಿನ ಗಿಡ ಅಂತ ಅಂದಾಗ ಹೊರಗಡೆ ಸಾಮಾನ್ಯವಾಗಿ ಬಳಸ್ತಾರೆ ಈಗೆಲ್ಲ ಕಡೆ, ಪುಟಿಕ ಅಂತ ಹೇಳ್ತೀವಿ.
ಹಾಂ,
ನೆರಳಿಗೋಸ್ಕರ ಬಳಸುವಂಥ ಹೊಂಗೆ ಗಿಡ.
ಹೊಂಗೆ ಮರ,
ಸೊ ನೆರಳಿಗೋಸ್ಕರ ಇನ್ನೂ ಒಂದು ಬಳಸುವಂಥದ್ದು ಕಾಡುಬೆಂಡೆ ಅಂತ ಹೇಳ್ತೀವಿ.
ಕಾಡು ಬೆಂಡೆ.
ಈಗ ಅದೆಲ್ಲ ಕಡೆ ಬೆಳೆಸ್ತಿದ್ದಾರೆ, ಮನೆಗಳ ಮುಂದೆ ತುಂಬ ನೆರಳು ಚೆನ್ನಾಗಿ ಕೊಡುತ್ತೆ ಅದು.
ಹಾಂ ಹಾಂ ಹಾಂ, ಪ್ಯಾಷನ್ ಫ್ರೂಟಾ ಮೇಡಮ್ ಇದು?
ಸೊ ಹೊಂಗೆ ಇದೆ, ಫ್ಯಾಷನ್ ಫ್ರೂಟು ಇದು.
ಹಾಂ
ಇನ್ನು ಹಣ್ಣು ಬಿಟ್ಟಿಲ್ಲ ಇದು ಫ್ಯಾಷನ್ ಫ್ರೂಟ್ದು.
ಹಾಂ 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 ಹಾಂ, ದ್ರಾಕ್ಷಿ ಕೂಡ ಇದೆ ಮೇಡಮ್ ಇಲ್ಲೊಂದು.
ಇನ್ನು ಹಣ್ಣಿನ ಗಿಡಗಳಲ್ಲೇ ಅಲ್ಲೇ ಇಟ್ಟರು ಹಣ್ಣಿನ ಗಿಡ.
ಹಾಂ, ಅಲ್ಲಿ ಹೋಗೋಣ ಹೋಗೋಣ, ತೊಂದರೆ ಇಲ್ಲ.
ಸೊ ಅಂಜೂರ ನೋಡಿ ಇಷ್ಟು ಚಿಕ್ಕದಾಗೇನೆ ಕಾಯಿ ಬಿಟ್ಟಿದೆ ಇದು.
ಅಂಜೂರ ಇದೆ, ಪುಟ್ ಪುಟ್ ಗಿಡದಲ್ಲೇ ಅಂಜೂರ ಬಿಟ್ಟಿದೆ. ಪೂನಾ ವೆರೈಟಿನ ಮೇಡಮ್ ಇದು?
ಹೌದು ಸರ್.
ಹಾಂ ಹಾಂ,
ಸೊ ಇಲ್ಲಿ ದ್ರಾಕ್ಷಿ, ನಮ್ಮ ಲೋಕಲ್ ಕಪ್ಪು ದ್ರಾಕ್ಷಿ, ಇದೆಲ್ಲ ಕಡೆ ಬೆಳೆಯುತ್ತೆ, ಬೆಳೆಸ್ಬೋದು.
ದ್ರಾಕ್ಷಿ. ಹ್ಞೂ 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 ಹ್ಞೂ, ಸೀತಾಫಲ, ನೇರಳೆ.
ಹಾಗೆ ಹುಣಸೆ ಇದೆ. ಸ್ವಲ್ಪ ಮಳೆಗಾಲ ಆದ್ರಿಂದ ಕಳೆ ಜಾಸ್ತಿ ಆಗಿದೆ, ಹಾಗಾಗಿ.
ಹಾಂ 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 ಹಾಂ
ಸೊ ಇಲ್ಲೆಲ್ಲ ಹಣ್ಣಿನ ವೆರೈಟಿಗಳು, ರಾಮಫಲ, ಸೀತಾಫಲ, ನಿಂಬೆ, ಇನ್ನೇನಿದೆ ಅಲ್ಲಿ, ಇದಿದೆ ಹಲಸು, ಮಾವು ಎಲ್ಲ ಇದೆ.
ಹಾಂ ಹಾಂ, ಮತ್ತು ಕಾಡು ಜಾತಿದ ಮರಗಳು ಇದೆ. ಇದು ಹೊನ್ನೆ ಅನ್ಸುತ್ತೆ ಇದು. ಹಲಸು, ಮಾವು.
ಈ ಒಂದು ಯಾರಿಗೆ ಯಾವ ಗಿಡ ಬೇಕೋ ಖಂಡಿತ ಅದೆಲ್ಲವೂ ನಮ್ಮ ಬಳಿ ಸಿಗುತ್ತೆ.
ಹಾಂ ಹಾಂ,
ಸೊ ಯಾವುದೇ ಆದರೂ ದೊಡ್ಡ ಪ್ರಮಾಣದಲ್ಲಿ ಈಗ ನಾವು ತೋಟ ಮಾಡ್ತಿದ್ದೀವಿ ಅಂದರೆ ಆ ತೋಟಕ್ಕೆ ಪ್ಲಾನಿಂಗ್ ಕೂಡ ನನ್ನ ಮಗ ವಿಜೇತ ಅಂತ ಹೇಳಿ ಇದೆಲ್ಲ ರೂವಾರಿ ಅವನೇನೆ.
ಖಂಡಿತ ಒಳ್ಳೇದು ಮೇಡಮ್,
ಸೊ ಅವನು ಕೂಡ ನೀವು ಒಂದು ತೋಟ ಕಟ್ಟಬೇಕು ಅಂತಂದ್ರು ಆ ತೋಟ ಹೇಗಿರಬೇಕು ಅನ್ನೋದನ್ನ ಕೂಡ ಪ್ಲಾನಿಂಗ್ ಮಾಡಿ ಕೊಡ್ತಾರೆ. ಸೊ ಎಲ್ಲ ಗಿಡಗಳು ನಾವೇ ಒದಗಿಸ್ಕೊಡ್ತೀವಿ. ವಾಟರ್ ಬ್ಯಾಂಬು ಅಂತ ಹೇಳಿ ಇದೇನು ಅಂತ ಉಪಯೋಗ ಅಂತ ಏನೂ ಇಲ್ಲ, ಆದರೆ ಇದನ್ನು ಲ್ಯಾಂಡ್ಸ್ಕೇಪಿಂಗಲ್ಲಿ ಬಳಸ್ತಾರೆ, ಬಾರ್ಡ್ರಿಗೆಲ್ಲ ಬಳಸ್ತಾರೆ.
ಚೆನ್ನಾಗಿ ಕಾಣಿಸುತ್ತೆ.
ತುಂಬ ಚೆನ್ನಾಗಿ ಬೆಳೆಯುತ್ತೆ ಅದು, ಪಕ್ಕ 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 ಬೆಳ್ಕೊಂಡು ಹೋಗುತ್ತೆ. ಒಂದು ಹಸಿರು ಬೇಲಿ ಥರ, ಈಗ ಕಾಂಪೌಂಡ್ ಅಂತ ಅಂದ್ಕೊಳ್ಳೋಣ, ಕಾಂಪೌಂಡು ಸಿಮೆಂಟಲ್ಲಿ ಕಟ್ತೀವಿ. ಸೊ ಇದನ್ನೇ ನಾವು ನೆಟ್ಟು ಬೆಳೆಸಿದಾಗ ತುಂಬ ಹಸಿರು, ಮತ್ತು ಇದನ್ನು ಹಸುಗಳೆಲ್ಲ ತಿನ್ನಲ್ಲ. ಸೊ ಮೇಯ್ನ್ ನಾವು ಹೊರಗಡೆ ಗಿಡ ಬೆಳೆಸುವಾಗ ಹಸುಗಳು ತಿಂದ್ಬಿಡ್ತವೆ ಅನ್ನೋದೊಂದಿರುತ್ತೆ, ಬಟ್ ಇದನ್ನು ತಿನ್ನಲ್ಲ ಅವು. ಹಾಗಾಗಿ ನೀವು ಒಂದು ಹಸಿರು ಬೇಲಿಯನ್ನಾಗಿ ಇದನ್ನು ಬೆಳೆಸ್ಕೋಬೋದು.
ಈ ಭಾಗಕ್ಕೆ ಬಂದರೆ ಇದು ಮೋಸ್ಟ್ಲಿ ನಿಂಬೆ ಅಥವಾ ಆ ಥರ ವೆರೈಟಿ ಇದೆ. ಇಲ್ಲಿ ರಾಮಫಲ ಇದೆ, ಹಾಂ, ಲಕ್ಷ್ಮಣ್ ಫಲ, ರಾಮಫಲ ಎಲ್ಲ ಇದೆ ಇಲ್ಲಿ.
ರಾಮಫಲ, ನಿಂಬೆ, ಹಣ್ಣಿನ ಗಿಡಗಳು, ದಾಳಿಂಬೆ ಎಲ್ಲ ಇದೆ.
ಸ್ಟಾರ್ ಫ್ರೂಟಾ ಮೇಡಮ್ ಇದು? ಮೋಸ್ಟ್ಲಿ ಸ್ಟಾರ್ ಫ್ರೂಟ್ ಅನ್ಸುತ್ತೆ ಇದು.
ಅದು Star fruit.
Star fruit, butter fruit, ಬೆಣ್ಣೆಹಣ್ಣು.
ಹೌದು, ಬಟರ್ ಫ್ರೂಟು.
ಇದಕ್ಕೆ ಬಣ್ಣ ಬಣ್ಣದ್ದು ಸೀಬೆ ಇದೆ, ಕೆಂಪು ಸೀಬೆ, ಬೀಟ್ರೂಟ್ ಸೀಬೆ.
ಇದು ಕೆಂಪು, ಇದು ಬೀಟ್ರೂಟ್ ಸೀಬೆ ಅಂತ, ಬೀಟ್ರೂಟ್ ಸೀಬೆ. ಸೊ ತುಂಬ ಬಿಸಿಲು ಈ ಸಲ ಇದ್ದಿದ್ರಿಂದ ಎಲ್ಲವೂ ಒಂದಷ್ಟು ಎಲೆಗಳು ಸುಟ್ಟಾಗಿದ್ದಾವೆ.
ಹಾಂ ಹಾಂ ಹಾಂ, ಸ್ವಲ್ಪ ಹೌದು ಹೌದು, ಸುಟ್ಟಾಗಿದೆ.
ಈಗ ಮಳೆಗಾಲ ಆದ್ರಿಂದ ಮತ್ತೆಲ್ಲ ಚೇತರಿಸ್ಕೊಳ್ತಾ ಇದ್ದಾವೆ.
ಇರಲಿ ಮೇಡಮ್, ತೊಂದರೆ ಇಲ್ಲ, ಚಿಗಿರ್ಲಿ ಚಿಗಿರ್ಲಿ. ಇದು ಡ್ರ್ಯಾಗನ್ ಫ್ರೂಟಾ ಮೇಡಮ್ ಇದು?
ಇದು ಡ್ರ್ಯಾಗನ್ ಫ್ರೂಟು ಸರ್.
ಹಾಂ, ಇತ್ತೀಚೆಗೆ ತುಂಬ ಪಾಪ್ಯುಲರ್ ಆಗ್ತಾ ಇದೆ.
ಸೊ ಹೌದು, ವಿದೇಶದ ಹಣ್ಣಿದು.
ಹ್ಞೂ
ಬಟ್ ಈಗ ಎಲ್ಲ ಕಡೆಗೆ ನಮಗೆ ಈ ಒಣ ಭೂಮಿಗಳೇನಿರ್ತವೆ, ನೀರಿಲ್ಲದೆ ಇರೋ ಕಡೆ, ಅಂಥ ಕಡೆ, ಒಣ ಹವೆ ಇರೋಂಥ ಕಡೆ ತುಂಬ ಚೆನ್ನಾಗಿ ಬೆಳೆಯುವಂಥ ಹಣ್ಣಿನ ಗಿಡ ಇದು.
ಹ್ಞೂ ಹ್ಞೂ ಹ್ಞೂ
ತುಂಬ ಬೆಲೆ ಇದೆ, ಗೊತ್ತಿದೆ ನಮಗೆ ಎಷ್ಟೊಂದು ದುಡ್ಡಿದೆ, ತುಂಬ ಬೆಲೆ ಇದಕ್ಕೆ.
ಹ್ಞೂ ಹ್ಞೂ.
ಸೊ ತುಂಬ ಇದು ತಿನ್ನೋಕ್ಕೂ ತುಂಬ ರುಚಿಯಾಗಂತೂ ಇರುತ್ತೆ. ಇದರಲ್ಲಿ ಹಲವಾರು ಬಣ್ಣಗಳಿರ್ತವೆ, ಕೆಂಪು, ಬಿಳಿ ಆ ಥರದ್ದೆಲ್ಲ.
ಓಹೋ,
ಇದನ್ನು ಒಣ ಹವೆ ಇರೋ ಕಡೆ ಯಾರಿಗೆ ನೀರಿನ ಅನುಕೂಲ ಕಡಿಮೆ ಇದೆ ಅವ್ರುಗಳ ತೋಟಗಳಲ್ಲಿ ಇದನ್ನು ಬೆಳ್ಕೊಬೋದು. ಮನೆಯಲ್ಲೂ ಕೂಡ ಸ್ವಲ್ಪ ಜಾಗ ಇದ್ರೆ ಅಥವಾ ಪಾಟಲ್ಲಿ ಕೂಡ ಬೆಳೆದವ್ರು ಇದ್ದಾರೆ. ನಮ್ಮಲ್ಲಿ ಬೆಂಗಳೂರಲ್ಲೇ ಪಾಟಲ್ಲೇ ಬೆಳೆದು ಹಣ್ಣು ತೆಗೆದವ್ರು ಇದ್ದಾರೆ. ದೊಡ್ಡದಾಗಿ ಪಾಟಲ್ಲಿ ಕೂಡ ಬೆಳ್ಕೊಬೋದು, ಮೇಂಟೆನೆನ್ಸ್ ಇಲ್ಲ, ಅದಕ್ಕೊಂದು ಸಪೋರ್ಟ್ ಕೊಟ್ಟರೆ ಮುಗೀತು. ಸೊ ನಿಮಗೆ ವರ್ಷ ಪೂರ್ತಿ ಅದು ಹಣ್ಣು ಸಿಗುತ್ತೆ. ಮತ್ತು ಇನ್ನೊಂದೇನೆಂದರೆ ಅದ್ರ ಹೂವಿಗೆ ತುಂಬ ಜೇನು ಹುಳುಗಳು ಬರ್ತವೆ. ಆ ಹೂ ಬಿಟ್ಟರೆ ಎಷ್ಟು ಜೇನು ಅದಕ್ಕೆ ಮುತ್ತಿರ್ತವೆ ಅಂದರೆ ಜೇನಿಗೆ ಕೂಡ ಅದು ಒಳ್ಳೆ ಆಹಾರ. ಜೇನು ಕೃಷಿಕರು ಇಡಲೇಬೇಕಾದಂಥ ಸಸ್ಯ ಅದು. ಮಳೆಗಾಲ ಶುರುವಾಗಿದೆ. ಸೊ ಹಣ್ಣಿನ ಗಿಡಗಳಂತೂ ಖಂಡಿತ ನೆಡ್ಬೋದು. ಈಗ ಬೇಸಿಗೆನಲ್ಲಿ ತುಂಬ ಜನ ಕೇಳಿದ್ರು, ನಾವೇ ಅವ್ರಿಗೆ ಹೇಳ್ತಾ ಇದ್ವಿ ಮಳೆಗಾಲ ಬರಲಿ ಆಮೇಲೆ ನೆಡಿ ಅಂತ. ಈಗ ನೋಡಿ ಎಲ್ಲ ಹಣ್ಣುಗಳು ಕೂಡ ಶುರು ಆಗ್ಬಿಟ್ಟಿದೆ ನಮ್ಮಲ್ಲಾಗಲೇ. ನೋಡಿ ಇಲ್ಲಿ ಪಾಟಲ್ಲಿ ಕವರ್ಲಿರೋದ್ರಲ್ಲೇ ದಾಳಿಂಬೆ, ಇಲ್ಲಿ ನೋಡಿ ಇಲ್ಲಿ ಮೂಸಂಬಿ ಇದೆ, ಸೊ ಇಲ್ಲೂ ಕೂಡ ಇದೆ, ಇಲ್ಲೆಲ್ಲ ಹೂವು ಬಿಡ್ತಾ ಇದೆ ಆಲ್ರೆಡಿ. ಮತ್ತೆ ಅಂಜೂರ ಅಂತೂ ಆಗಲೇ ಹೂವು ಏನು ಕಾಯೇ ಬಿಟ್ಬಿಟ್ಟಿದೆ, ಒಂದೆರಡು ದಿನದಲ್ಲಿ ಹಣ್ಣಾಗುತ್ತೆ.
ಕಾಯ ಬಂದ್ಬಿಟ್ಟಿದೆ, ಇನ್ನೇನು ಹಣ್ಣ ತಿನ್ಬಿಡ್ಬೋದು ಈಗ, ಸ್ವಲ್ಪ ಹಣ್ಣಾಗ್ಬಿಡುತ್ತೆ ಈಗ ಅದು.
ಸೊ ಇಲ್ಲಿ ನೇರಳೆ ಇದೆ, ಸೀತಾಫಲ ಇದೆ, ರಾಮಫಲ ಇದೆ, ಮಾವು ಇದೆ, ಮಾವಿನ ವೆರೈಟಿಗಳಿದೆ, ಹಲಸಿನ ವೆರೈಟಿಗಳಿದೆ.
ಜಮ್ನೇರಳೆ, ರಾಮಫಲ ಇದೆ, ನೇರಳೆ ಇದೆ, ಮಾವಿದೆ, ಲಿಚ್ಚಿ ಗಿಡ ಇದು, ಲಿಚ್ಚಿ ಇದೆ, ಬಟರ್ ಫ್ರೂಟ್ ಅಲ್ಲಿ ನೋಡಿದ್ವಿ ಆಗಲೇ ನಾವು.
ಸೊ ಇಲ್ಲಿ ಹೌದು, ಅಲ್ಲಿ ಹಣ್ಣಿನ ಬೆಡ್ಗಳಲ್ಲೆಲ್ಲ ಇದೆ.
ಹಾಂ, ಅದೇ ಅದೇ ಅದೇ.
ಸೊ ಈಗ ನೆಡೋದಕ್ಕೆ ತುಂಬ ಸೂಕ್ತವಾದ ಸಮಯ. ಜಮೀನಿರೋರು, ಜಾಗ ಇರೋರು ಖಂಡಿತ ಎಲ್ಲ ಥರದ ಹಣ್ಣಿನ ಗಿಡಗಳನ್ನು ನೆಡಿ. ಇಲ್ವಾ ನಮಗೆ ಜಾಗ ಇಲ್ಲ, ಖಂಡಿತ ನಾವು ಟೆರೇಸ್ ಮೇಲೇ ಒಂದು ದೊಡ್ಡ ದೊಡ್ಡ ಪಾಟ್ಗಳು ಇಟ್ಕೊಂಡು ಹಣ್ಣುಗಳನ್ನು ಬೆಳೆದು ನಮ್ಮ ಹಣ್ಣನ್ನು ನಾವೇ ತಿನ್ಬೋದು. ಅದ್ರ ಜೊತೆಗೆ ಸೊ ಎಲ್ಲಿ ಜಾಗ ಸಿಗುತ್ತೆ, ರಸ್ತೆ ಬದಿಗಳಲ್ಲೋ ಖಾಲಿ ಸೈಟ್ಗಳಲ್ಲೋ ಖಂಡಿತ ನೆಡೋಣ ಎಲ್ಲರೂ. ಯಾಕಂದರೆ ಬಿಸಿಲು ಬೇಗ ಹೇಗಿತ್ತು ಈ ವರ್ಷ ಅನ್ನೋದನ್ನು ಅನುಭವಿಸಿದೀವಿ. ಪ್ರತಿ ವರ್ಷ ಅದು ಹೆಚ್ಚಾಗ್ತಾನೆ ಹೋಗುತ್ತೆ ಹೊರತು ಕಡಿಮೆ ಆಗಲ್ಲ. ಸೊ ಆ ಹೆಚ್ಚಾಗೋದನ್ನ ಒಂದು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಖಂಡಿತ ನಾವು ನೀವೆಲ್ಲರೂ ಗಿಡ ಮರಗಳನ್ನು ನೆಡಲೇಬೇಕು. ಈಗ ಅದೊಂದು ಸಂಕಲ್ಪ ಅಂತ ಮಾಡ್ಕೊಂಡು ಬಿಡೋಣ. ಅದು ಒಂದು ಜೀವನದಲ್ಲಿ ಒಂದು ದಿನಚರಿಯಾಗಿ ಮಾಡ್ಕೊಳ್ಳೇಬೇಕಾದಂಥ ಅನಿವಾರ್ಯತೆ ಖಂಡಿತ ನಮ್ಮೆಲ್ಲರಿಗೂ ಇದೆ. ಸೊ ನಂದೇನೋ ನನ್ನ ಸಸ್ಯಧಾಮ ಇದೆ, ಆ ಕಾರಣ ಮಾರಾಟ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ. ಒಂದು ಸಾಮಾಜಿಕ ಕಳಕಳಿ ಇಂದ ಎಲ್ಲರೂ ಕೂಡ ಮಾಡೋಣ, ಖಂಡಿತ ಬನ್ನಿ ನೆಡೋಣ. ಸೊ ನಮ್ಮ ನರ್ಸರಿ ಮೈಸೂರಲ್ಲಿ ಸಸ್ಯಧಾಮ ಅಂತ ಹೇಳಿ ಒಂದು ಬೋಗಾದಿ ಸಿಗ್ನಲ್ ಹತ್ರ ಇದೆ, ರಿಂಗ್ ರೋಡ್ ಸಿಗ್ನಲ್ ಹತ್ರ.
ಕಾರ್ಮಾರ್ಟ್ ಶೋರೂಮ್ ಇದೆ, ಅದ್ರ ಪಕ್ಕದಲ್ಲಿ ಸ್ವಲ್ಪ ಹಿಂಭಾಗದಲ್ಲಿ ದೊಡ್ಡ ಜಾಗದಲ್ಲಿದೆ. ಅದ್ರ ಜೊತೆಗೆ ಶಾರದಾದೇವಿ ನಗರ, ಅಲ್ಲಿ ನಿವೇದಿತಾ ಪಾರ್ಕ್ ಇದೆ. ಆ ಪಾರ್ಕ್ ಎದುರುಗಡೆ ಕೂಡ ನಮ್ಮಲ್ಲಿ ದೊಡ್ಡದಾದ ತುಂಬ ಅಲ್ಲಿ ಎಲ್ಲ ಥರ ಹಣ್ಣಿನ ಗಿಡಗಳು ಅಲ್ಲಿ ಇನ್ನೂ ಜಾಸ್ತಿ ಸಿಗುತ್ತೆ, ಅಲ್ಲಿ ಕೂಡ ಇದೆ. ಖಂಡಿತ ಬನ್ನಿ, ಎಲ್ಲರೂ ಭೇಟಿ ಮಾಡೋಣ. ಸೊ ಎಲ್ಲರಿಗೂ ನಮಸ್ಕಾರ.
ಒಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ ಮೇಡಮ್ ನಿಮ್ದು ಹಂಗೇನೆ.
ನನ್ನ ನಂಬರು, ನನ್ನ ನಂಬರ್ ತಗೊಳ್ಳಿ, 90352 ಮತ್ತು 90746, ಇದು ನನ್ನ ನಂಬರು.
ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು ನರ್ಸರಿಗೆ, ಹೆಂಗೆ ಆರ್ಡರ್ ಮಾಡ್ಬೇಕು ನಾವು ಇದನ್ನು? ಹಾಂ,
ಸೊ ದಯವಿಟ್ಟು ಬನ್ನಿ, ಎಲ್ಲರೂ ಕೈ ಜೋಡಿಸೋಣ, ಒಳ್ಳೆಯ ಹಸಿರು ಪ್ರಕೃತಿಯನ್ನು ಬೆಳೆಸೋಣ. ಹಾಗೆ ಸಂದೀಪ್ ಮಂಜುನಾಥ್ ಸರ್, ದಿಢೀರಂತ ಈ ಅವಕಾಶ ಸಿಕ್ಕಿದ್ದಕ್ಕೆ ನಿಮಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು.
ಇರಲಿ ಇರಲಿ ಮೇಡಮ್, ಧನ್ಯವಾದ ಧನ್ಯವಾದ. ತುಂಬ ಖುಷಿ ಆಯ್ತು ಮೇಡಮ್ ಈ ನರ್ಸರಿ ನೋಡಿ, ಅದು ನಿಮ್ಮ ಸಾಮಾಜಿಕ ಕಳಕಳಿ ನೋಡಿ.
Thank you sir.
ಈಗ ನರ್ಸರಿನಲ್ಲಿ ಹೂವಿನ ಗಿಡ, ಹಣ್ಣಿನ ಗಿಡ ಸಿಗ್ತವೆ, ಇಲ್ಲ ಅಂತಲ್ಲ, ಆದರೂ ನೀವು ಪಾಪ ಒಂದು ಸಣ್ಣ ಸಣ್ಣ ಈ ಬಿಳಿ ಎಕ್ಕ, ಈ ಥರ ಗಿಡಗಳು ಕೂಡ, ಅಂದರೆ ನಮ್ಮ ಒಂದು ಪೂಜನೀಯ ಗಿಡಗಳು ಅಥವಾ ಔಷಧೀಯ ಗಿಡಗಳು ಅಂತ ಏನಂತೀವಿ, ಅದನ್ನು ಕೂಡ ನೀವು ಬೆಳೆಸಿ ಮಾರಾಟ ಮಾಡಿ ಜನಗಳಿಗೆ ಕೊಡ್ತಾ ಇದ್ದೀರಾ, ಅದ್ರ ಬಗ್ಗೆ ಮಾಹಿತಿ ಕೂಡ ಕೊಡ್ತಾ ಇದ್ದೀರಾ. ಮತ್ತು ಯಾರು ಈ ಎರೆಹುಳ ಗೊಬ್ಬರ ಆಗ್ಬೋದು, ಇನ್ನೊಂದು ಆಗ್ಬೋದು, ಇಲ್ಲ ಹೇಳೋದೇ ಇಲ್ಲ, ಕೆಮಿಕಲ್ಸ್ ಹಾಕ್ಬಿಡಿ ಈಸಿಯಾಗಿ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ನೀವು ಅದನ್ನು ಕೂಡ ಪಾಪ ಅವ್ರಿಗೆ ಸಾವಯವ ರೀತಿಯಲ್ಲಿ ಗಿಡಗಳನ್ನ ಹೆಂಗೆ ಬೆಳೆಸಬೇಕು ಅಂತ ಹೇಳ್ಕೊಡ್ತಾ ಇದ್ದೀರಾ. ತುಂಬ ಸಂತೋಷ ಆಯಿತು. ನಿಮ್ಮ ನರ್ಸರಿ ಇನ್ನೂ ಚೆನ್ನಾಗಾಗಲಿ, ಇನ್ನೂ ಹೆಚ್ಚು ಹೆಚ್ಚು ವೆರೈಟಿ ಬರಲಿ, ಹೆಚ್ಚು ಹೆಚ್ಚು ಗಿಡಗಳು ಜನಗಳಿಗೆ ತಲುಪಲಿ. ಮೈಸೂರು ಭಾಗದಲ್ಲಿ ಸುಮಾರು ಜನ ಕೇಳ್ತಾ ಇರ್ತಾರೆ ನಮ್ಮನ್ನು, ಎಲ್ಲಿ ಒಳ್ಳೆ ಗಿಡ ಸಿಗುತ್ತೆ ಅಂತ. ಇವತ್ತು ನಮಗೊಂದು ತುಂಬ ಖುಷಿ ಆಯಿತು. ರಿಂಗ್ ರೋಡ್ ಪಕ್ಕದಲ್ಲೇ, ಬೋಗಾದಿ ಪಕ್ಕದಲ್ಲೇ, ಇದು ಸಿಗ್ನಲ್ ಪಕ್ಕದಲ್ಲೇ ಇರುವಂಥದ್ದು. ನೀವೆಲ್ಲ ಭೇಟಿ ಕೊಡ್ತೀರಾ ಅಂತ ಅನ್ಕೊತಾ ಇದ್ದೀನಿ. ನಮಸ್ಕಾರ ಅಮ್ಮ, ತುಂಬ ಖುಷಿ ಆಯಿತು, ಧನ್ಯವಾದ.
ಧನ್ಯವಾದಗಳು.